ಇದು ಫಸ್ಟ್ ನಾವು ಬಂದು ನೋಡಿದ್ವಲ್ಲ, ತುಂಬ ಚಿಕ್ಕದಾಗಿತ್ತು, ಕಸ ಸಿಕ್ಕಾಬಿಟ್ಟೈತಿ ಇದರಲ್ಲಿ.
ಹಾ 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 ಹಾ
ಇದು ನೋಡೋಕ್ಕೆ ಆಗ್ತಿರ್ಲಿಲ್ಲ ಬಿಡಿ, ಇದು ಈ ಥರ ಆಗುತ್ತಾ ಅನ್ನೋ ಮಟ್ಟದಲ್ಲಿ ಇದ್ದಿದ್ದು. ಇವತ್ತು ನೋಡಿದ್ರೆ ನಮಗೆ 11 ಗಂಟೆ ನಿಂತ್ಕೊಂಡು ನೋಡೋಣ ಅನ್ನೋಷ್ಟು ಸಂತೋಷ ಇದೆ, ಖುಷಿ ಆಗ್ತಾ ಇದೆ.
ಹಾ ಹಾ ಖುಷಿ ಆಗ್ತಾ ಇದೆ. ಹಾ ಇಲ್ಲ,
ನೋಡಿ, ಒಂದು ಚೂರು ರೋಗ ಇಲ್ಲ. ಬೆಂಡೆ ಗಿಡ ಈ ಪೀರಿಯಡಲ್ಲಿ ಬೆಳೆಯೋದು ತುಂಬ ಕಷ್ಟ, ರೋಗ ಜಾಸ್ತಿ ಬರುತ್ತೆ, ಅದಕ್ಕೆ ಹುಳ ಜಾಸ್ತಿ.
ಕಷ್ಟ ಇದೆ. ಹೌದಾ? ಹಾ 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 ಹಾ
ನೋಡಿ, ಆದ್ರೂ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ನಾವು ತಿಳ್ಕೋಬೇಕು.
ಹಾ ತಿಳ್ಕೊಬೇಕು. ಹೌದು ಸರ್, ಹೌದು.
ಈಗ ಬರ್ತೀವಿ, ನೋಡ್ತೀವಿ, ಕೃಷಿ ಮೇಳವಂತೆ ಅಂತ ಹೋಗ್ತೀವಿ, ಅದರಲ್ಲಿ ಏನೂ ಇಲ್ಲ.
ಹ್ಮ್ ಹೌದು ಹೌದು,
ಪರಿಪೂರ್ಣವಾದ ವಿಚಾರವನ್ನು ನಾವು ತಿಳ್ಕೋಬೇಕು.
ತಿಳ್ಕೊಬೇಕು ಸರ್.
ತಿಳ್ಕೊಂಡಿದ್ದೆ ಆದ್ರೆ ನಾವು ಬೆಳೆ ಎಷ್ಟು ಪದ್ಧತಿಯಾಗಿ ಬೆಳೆದಿದ್ದಾರೆ ಅನ್ನೋದು ನೋಡಿ.
ಹೌದು, ಬೆಳೆದಿದೆ ನೋಡಿ. ಹೌದು ಹೌದು.
ಇದಕ್ಕೆ ರಾಸಾಯನಿಕ ಇಲ್ಲ, ಬರೀ ಆರ್ಗ್ಯಾನಿಕ್ಕು ಈ ಥರದಲ್ಲಿ ಬೆಳೆದಿರೋದು ಇದು.
ಹಾ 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 ಹೌದು ಸರ್, ನೋಡ್ತಾ ಇದ್ದೀವಿ.
ಇದು ನೋಡಿ, ಒಂದು ಚೂರು ರೋಗ ಇಲ್ಲ.
ಹ್ಮ್ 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 ಹ್ಮ್
ರೋಗ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಮಾಹಿತಿಯನ್ನು ರೈತರಿಗೆ ಹೆಚ್ಚಿನದಾಗಿ ನಿಮ್ಮ ಮುಖಾಂತರ ಕೊಟ್ಟಿದ್ದೇ ಆದರೆ.
ಹ್ಮ್
ಯಾರಿಗಾದ್ರೂ 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, ಅದು 5 ಎಕರೆ ಆಗಲಿ. ಸೊ ಆ ಹೊಲದಲ್ಲೇ ಅವನಿಗೊಂದು ಮನೆ ಇರಬೇಕಾಗತ್ತೆ, ಅವನಲ್ಲೇ ಕೆಲಸ ಮಾಡಬೇಕು.
ಹೌದು. ಹ್ಮ್ ಇದು ಒಂದು ಕಾನ್ಸೆಪ್ಟ್, ಒಂದು ಮನೆ, ಹೊಲದಲ್ಲಿ ಒಂದು ಮನೆ ಇದೆ.
ಹೌದು, ಒಂದು ಮನೆ ಇರಬೇಕು.
ಹಾ
ಆ ಮನೆ ಪಕ್ಕದಲ್ಲೇ ದನದ ಒಂದು ಕೊಠಡಿ ಇರಬೇಕು, ಅಥವಾ ಹೌದು ದನ ಇದಕ್ಕೆ.
ಹಾ ದನದ. ಹ್ಮ್
ಅದರ ಜೊತೆಗೆ ಈಗೇನು ಹೇಳ್ತೀವಿ, ಸಮಗ್ರ ಕೃಷಿ ಅಂತೇಳಿ ಬಂದಾಗ ಅವನು ಬೆಳೆ ಬೆಳೆದ್ರ ಜೊತೆಗೆ ಪ್ರತಿನಿತ್ಯ ಅವನಿಗೆ ಆದಾಯ ಬರಬೇಕು.
ಹಾ ಕರೆಕ್ಟ್
3ರಿಂದ 4 ತಿಂಗಳಿಗೊಮ್ಮೆ ಆದಾಯ ಬರಬೇಕು, 10ರಿಂದ 12 ವರ್ಷಕ್ಕೊಮ್ಮೆ ಒಂದು ಹೆಚ್ಚಿನ ಆದಾಯನೂ ಬರಬೇಕು.
ಕರೆಕ್ಟ್.
ಸೊ ಪ್ರತಿನಿತ್ಯ ಅವನಿಗೆ ಆದಾಯ ಬರಬೇಕು ಅಂತ ಹೇಳಿದರೆ ನೋಡಿ, ಉದಾಹರಣೆಯಾಗಿ ಇಲ್ಲಿ ಒಂದು ಪ್ರಾತ್ಯಕ್ಷಿಕೆ ಏನು 1 ಹೆಕ್ಟೇರ್ ಅಂದರೆ 2.5 ಎಕರೆ ಇದೆ.
ಹಾ ಹಾ ಸರ್, ತುಂಬಾ ಒಳ್ಳೆ ಕಾನ್ಸೆಪ್ಟ್ ರೆಡಿ ಮಾಡಿದ್ದೀರಾ ಸರ್.
ಈ 2.5 ಎಕರೆನ ಏನು ಮಾಡಿದ್ವಿ ಅಂದರೆ ನಾವು 20 ಗುಂಟೆಗಳಾಗಿ 5 ಭಾಗ ಮಾಡಿದ್ವಿ.
ಹಾ ಹಾ 2 ಎಕರೆನ 20 ಗುಂಟೆಗಳಾಗಿ ಭಾಗ ಮಾಡಿದ್ದೀರಾ.
ಒಂದು ಭಾಗದಲ್ಲಿ ಏನು ಮಾಡ್ತೀವಿ,
ಹಾ
ಹೌದೌದು, ಅರ್ಧ ಅರ್ಧ ಎಕರೆಯಾಗಿ 5 ಭಾಗ ಮಾಡಿದ್ವಿ.
ಹಾ
ಒಂದು ಭಾಗದಲ್ಲಿ ಏನು ಮಾಡ್ತೀವಿ, ನಾವೇನು ಆಯ್ಕೆ ಮಾಡ್ಕೊಳ್ತೀವಿ ಬೆಳೆಗಳು, ಹೈನುಗಾರಿಕೆ, ಇತರೆ ಉಪಕಸಬುಗಳಾದಂಥ ಜೇನು ಕೃಷಿ ಇರ್ಬೋದು, ರೇಷ್ಮೆ ಕೃಷಿ ಇರ್ಬೋದು.
ಹ್ಮ್ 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 ಹೌದು ಸರ್, ನಾನು ನೋಡಿದೆ ನೋಡಿ, ಆ ಹೊಲದ ಮಧ್ಯದಲ್ಲಿ ನೀವು ಒಂದು ಜೇನು ಒಂದು ಪೆಟ್ಟಿಗೆಗಳನ್ನ ಇಟ್ಟಿದ್ದೀರಾ.
ಹೌದು, ಜೇನು ಕೃಷಿ ಇದೆ, ಈ ಒಂದು ತೋಟಗಾರಿಕೆ ಬೆಳೆಗಳಿದೆ, ಅದ್ರ ಜೊತೆಗೆ ಕೃಷಿ ಅರಣ್ಯ ಮರಗಳಂತ ನಾನು ಹೇಳಿದೆ.
ಹಾ ಹೌದು. ಹಾ
ಅದ್ರ ಜೊತೆಗೆ
ಪಕ್ಕದಲ್ಲಿ ಪಶುಸಂಗೋಪನೆ, ಹಸುಗಳನ್ನ ಸಾಕಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ಕುರಿ ಶೆಡ್ ಇದೆ, ಕೋಳಿ ಸಾಗಾಣಿಕೆ ಮತ್ತೆ ಮೊಲಗಳು ಸಹ ಇದೆ. ಹಿಂದೆ ಗೊಬ್ಬರನ ಯಾವ ರೀತಿಯಾಗಿ ಶೇಖರಣೆ ಮಾಡ್ತಾರೆ ಅನ್ನೋದು ಅದ್ರ ಬಗ್ಗೆ ಒಂದು ಡೀಟೇಲ್ಸ್ ತೋರಿಸಿದ್ದಾರೆ. ಸುತ್ತಮುತ್ತಲೂ ಸಹ ಒಂದು. ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಸಮಗ್ರ ಕೃಷಿಯ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದೀನಿ. 1 ಎಕರೆ, 2 ಎಕರೆ, 3 ಎಕರೆ ಜಮೀನಿರುವಂತಹ ರೈತರು ನೋಡ್ಲೇಬೇಕಾದಂತಹ ವಿಡಿಯೋ ಇದು. ಈ ಒಂದು ಕಾನ್ಸೆಪ್ಟ್ ನನಗೆ ತುಂಬಾನೇ ಇಷ್ಟ ಆಯಿತು. ಬಹಳ ದಿನಗಳಿಂದ ಸಮಗ್ರ ಕೃಷಿಯ ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಅದು ಸರಿಯಾದ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿರ್ಲಿಲ್ಲ. ಇವತ್ತು GKVK ಈ ಒಂದು ಕೃಷಿ ಮೇಳದಲ್ಲಿ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ. 2 ಎಕರೆ ಜಮೀನಲ್ಲಿ ತುಂಬಾನೇ ಅದ್ಭುತವಾಗಿ ಸಮಗ್ರ ಕೃಷಿಯನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ನಿಮ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ನ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಎಕ್ಸಾಂಪಲ್ 1 ಎಕರೆ 2 ಎಕರೆ ಜಮೀನಿರುವಂತಹ ರೈತ ಯಾವ ರೀತಿಯಾಗಿ ಸಮಗ್ರ ಕೃಷಿನ ಮಾಡಬಹುದು ಅಂತಂದ್ರೆ, ಎಕ್ಸಾಂಪಲ್ ನೋಡಿ, ಇದು ಒಂದು ಮನೆ ಅಂತ ತಗೊಳ್ಳಿ. ಇದು ಒಂದು ಮನೆ. ಈ ಒಂದು ಮನೆಯ ಸುತ್ತಮುತ್ತ ನಮ್ಮ ಜಮೀನಿದೆ. ಇದರಲ್ಲಿ ಯಾವ ರೀತಿಯಾಗಿ ಸಮಗ್ರ ಕೃಷಿ ಮಾಡಬಹುದು ಅಂತಂದ್ರೆ, ಬನ್ನಿ. ಮೊದಲನೇದಾಗಿ ನೋಡಿ, ಮನೆಯ ಒಂದು ದಾರಿನಲ್ಲಿ ಒಂದು ಕರಿಬೇವಿನ ಗಿಡಗಳನ್ನ ಹಾಕಿದ್ದಾರೆ.
ಮನೆಯ ಒಂದು ಕರಿಬೇವಿನ ಗಿಡಗಳನ್ನ ಹಾಕಿದ್ದಾರೆ. ಪಕ್ಕದಲ್ಲಿ ಪಶುಸಂಗೋಪನೆ ಹಸುಗಳನ್ನ ಸಾಕಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ಕುರಿ ಶೆಡ್ ಇದೆ, ಕೋಳಿ ಸಾಗಾಣಿಕೆ ಮತ್ತೆ ಮೊಲಗಳು ಸಹ ಇದೆ. ಹಿಂದೆ ಗೊಬ್ಬರನ ಯಾವ ರೀತಿಯಾಗಿ ಶೇಖರಣೆ ಮಾಡ್ತಾರೆ ಅನ್ನೋದು ಅದ್ರ ಬಗ್ಗೆ ಒಂದು ಡೀಟೇಲ್ಸ್ ತೋರಿಸಿದ್ದಾರೆ. ಸುತ್ತಮುತ್ತಲೂ ಸಹ ಒಂದು 20 ಗುಂಟೆನಲ್ಲಿ ಮನೆಗೆ ಬೇಕಾದಂತಹ ತರಕಾರಿಗಳೆಲ್ಲವೂ ಸಹ ಹಾಕಿದ್ದಾರೆ. ನೀವು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹೀರೆಕಾಯಿಯನ್ನ ಹಾಕಿದ್ದಾರೆ. ಒಂದ್ 20 ಗುಂಟೆಗೆ ಬೀನ್ಸ್ ಅನ್ನ ಬೆಳೆದಿದ್ದಾರೆ. ಇನ್ನೊಂದು 20 ಗುಂಟೆಗೆ ತೊಂಡೆಕಾಯಿ, ಬೆಂಡೆಕಾಯಿಯನ್ನ ಬೆಳೆದಿದ್ದಾರೆ. ಮತ್ತೆ ನೀವು ಈ ಕಡೆ ನೋಡಿದ್ರೆ ಗೋಡಂಬಿ ಮರ, ಗೋಡಂಬಿ ಬೀಜ ಆ ಒಂದು ಇದನ್ನ ಬೆಳೆದಿದ್ದಾರೆ. ಮತ್ತೆ ಸಪೋಟ ಗಿಡ, ಮತ್ತೆ ಮಾವಿನ ಹಣ್ಣಿನ ಗಿಡಗಳು, ಸೀಬೆಕಾಯಿಯ ಗಿಡಗಳು ಎಲ್ಲವನ್ನು ಸಹ ತುಂಬಾ ನೀಟಾಗಿ ಪ್ಲಾನ್ ಮಾಡಿ ಮಾಡಿದ್ದಾರೆ. ಈ ಪ್ರತಿಯೊಬ್ಬರು ಸಹ ರೈತರು ಈ ಒಂದು GKVKಗೆ ಭೇಟಿ ನೀಡಿ ಪ್ರತ್ಯಕ್ಷವಾಗಿ ನೀವು ಈ ಒಂದು ಸಮಗ್ರ ಕೃಷಿ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ನೀವು ನೋಡಿ ನೀವು ತಿಳ್ಕೊಬೋದು. ಇದ್ರ ಬಗ್ಗೆನೂ ಸಹ GKVK ಒಂದು ಸಂಸ್ಥೆ ಕಡೆಯಿಂದ ಟ್ರೈನಿಂಗ್ ಸಹ ನೀಡ್ತಾ ಇದ್ದಾರೆ. ಯಾವ ಸಮಯದಲ್ಲಾಗ್ಬೋದು ನೀವು GKVKಗೆ ಭೇಟಿ ನೀಡಿ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನೀವು ಪಡ್ಕೋಬಹುದು. ಸ್ನೇಹಿತರೆ, ಸಮಗ್ರ ಕೃಷಿಯ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಪ್ರೊಫೆಸರ್ ನಮ್ಮ GKVK professor ನಮ್ಮ ಜೊತೆ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಓಕೆ, ನನ್ನ ಹೆಸರು ಡಾಕ್ಟರ್ ಹನುಮಂತಪ್ಪ ಡಿ.ಸಿ ಅಂತೇಳಿ, ಕೃಷಿ ವಿಶ್ವವಿದ್ಯಾನಿಲಯ GKVKಯಲ್ಲಿ ಬೇಸಾಯ ಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ.
ಹಾಂ ಹಾಂ ಸರ್. ಸರ್, ಈ ಒಂದು ಸಮಗ್ರ ಕೃಷಿಯ ಬಗ್ಗೆ ನಮ್ಮ ರೈತರಿಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋದಕ್ಕೆ ತುಂಬಾ ಒಳ್ಳೆ ಕಾನ್ಸೆಪ್ಟ್ ಸರ್ ಇದು.
ಹೌದು. ಸೊ ಅನಾದಿ ಕಾಲದಿಂದ ರೈತರು ಸುಮಾರು ಜನ, ಅಂದರೆ ಸ್ವಲ್ಪ ಕೋಲಾರ, ಚಿಕ್ಕಬಳ್ಳಾಪುರ ಈ ಸುತ್ತಮುತ್ತಲು ಬಿಟ್ಟರೆ ಉಳಿದ ಕಡೆ ಎಲ್ಲ ತಾವು ನೋಡ್ಬೋದು.
ಹ್ಮ್ ಹ್ಮ್
ಕೃಷಿ ಅಂತ ಹೇಳಿದರೆ ಬೆಳೆ ಬೆಳೆಯೋದನ್ನು ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ. ಕೃಷಿ ಅಂದರೆ ಬರೀ ಬೆಳೆ ಬೆಳೆಯೋದಂತಲ್ಲ, ಕೃಷಿ ಜೊತೆಗೆ ಕೃಷಿಗೆ ಸಂಬಂಧಿತ ಕಸಬುಗಳಾದಂಥ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಇವು ಒಂದು ಕಡೆ ಇರಲೇಬೇಕು.
ಹಾ
ದನ ಇತ್ತು, ದನ ಜೊತೆ ಬೆಳೆ ಬೆಳೀತಾ ಇದ್ದಂದರೆ ಮಾತ್ರ ಅದನ್ನ ಕೃಷಿ ಅಂತ ಕರಿತೀವಿ.
ಹ್ಮ್ ಹಾ
ಸೊ ಹಾಗಾಗಿ ಯಾವುದೇ ಒಂದು ರೈತ ಕೃಷಿ ಈಗ ಮಾಡಬೇಕಂದ್ರೆ ಸಮಗ್ರವಾಗಿಯೇ ಮಾಡ್ಬೇಕಂತ ಹೇಳ್ತೀವಿ.
ಹ್ಮ್
ಹಾಗಂದ್ರೆ ಏನು ಅಂತೇಳಿದರೆ, ಯಾರಿಗಾದ್ರೂ 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, ಅದು 5 ಎಕರೆ ಆಗಲಿ, ಸೊ ಆ ಹೊಲದಲ್ಲೇ ಅವನಿಗೊಂದು ಮನೆ ಇರಬೇಕಾಗತ್ತೆ, ಅವನಲ್ಲೇ ಕೆಲಸ ಮಾಡಬೇಕು.
ಹೌದು. ಇದು ಒಂದು ಕಾನ್ಸೆಪ್ಟ್, ಒಂದು ಮನೆ, ಹೊಲದಲ್ಲಿ ಒಂದು ಮನೆ ಇದೆ.
ಹೌದು, ಒಂದು ಮನೆ ಇರಬೇಕು.
ಹಾ
ಆ ಮನೆ ಪಕ್ಕದಲ್ಲೇ ದನದ ಒಂದು ಕೊಠಡಿ ಇರಬೇಕು, ಅಥವಾ ಹೌದು ದನ ಇದಕ್ಕೆ.
ಹಾ ದನದ
ಅದರ ಜೊತೆಗೆ ಈಗೇನು ಹೇಳ್ತೀವಿ, ಸಮಗ್ರ ಕೃಷಿ ಅಂತೇಳಿ ಬಂದಾಗ ಅವನು ಬೆಳೆ ಬೆಳೆಯೋದ್ರ ಜೊತೆಗೆ ಪ್ರತಿನಿತ್ಯ ಅವನಿಗೆ ಆದಾಯ ಬರಬೇಕು.
ಹಾ ಕರೆಕ್ಟ್
3ರಿಂದ 4 ತಿಂಗಳಿಗೊಮ್ಮೆ ಆದಾಯ ಬರಬೇಕು, 10ರಿಂದ 12 ವರ್ಷಕ್ಕೊಮ್ಮೆ ಒಂದು ಹೆಚ್ಚಿನ ಆದಾಯನೂ ಬರಬೇಕು.
ಕರೆಕ್ಟ್.
ಸೊ ಪ್ರತಿನಿತ್ಯ ಅವನಿಗೆ ಆದಾಯ ಬರಬೇಕು ಅಂತೇಳಿದರೆ ಮಿನಿಮಮ್ 20ರಿಂದ 25 ಲೀಟ್ರ್ ಡೈಲಿ ಅವನಿಗೆ ಹಾಲು ಬರಬೇಕು. ಹಂಗೆ ಬರಬೇಕು ಅಂತೇಳಿದರೆ ಕಡೆ ಪಕ್ಷ ಒಂದೆರಡು ಹಸು ಆದರೂ ಇರಬೇಕು, ಇಲ್ಲ ಎಮ್ಮೆ ಆದರೂ ಇಟ್ಕೋಬೇಕು.
ಇಟ್ಕೋಬೇಕು,
ಒಂದು ಅಲ್ಲಿಗೆ ಅದರ ಅರ್ಥ ಏನು, ರಾಸುಗಳಿರಬೇಕು. ಅದರ ಜೊತೆಗೆ ಸಮಗ್ರ ಕೃಷಿ ಅಂತ ಹೇಳಿದಾಗ ಬೆಳೆ ಅಂದಾಗ ಒಂದೇ ಥರ ಬೆಳೆ ಹಾಕ್ಬಾರ್ದು ಅವನು. ಮಳೆ ಆಶ್ರಿತ ಅಂತ ಬಂದಾಗ ಮಿನಿಮಮ್ ಅವ್ನು 4ರಿಂದ 6 ಬೆಳೆ ಹಾಕಬೇಕಾಗತ್ತೆ. ಯಾಕೆಂದರೆ ಮಳೆ ಇತ್ತೀಚಿನ ದಿವಸಗಳಲ್ಲಿ ನಾವು ಹೇಳ್ತೀವಿ ಒಂದು ವಾತಾವರಣಕ್ಕೆ ಪೂರಕವಾದಂಥ ಮರ ಇರಬೇಕು ಅಂತ. ಮೊದಲಿಗೆ ಕಾಡಿರಬೇಕು ಅಂತ ಆದರೆ 33% ಶೇಕಡದಷ್ಟು ಮರ ಇರಬೇಕಿತ್ತು, ಅಂದರೆ ಅರಣ್ಯ ಮರ.
ಹ್ಮ್ ಹ್ಮ್ ಹ್ಮ್
ಅದು ಈಗ ನಶಿಸಿ ಹೋಗ್ತಾ ಇದೆ. ಈಗ ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ 20.6% ಮಾತ್ರ ಮರ ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಮಗೆ ವಾತಾವರಣದಲ್ಲೂ ಕೂಡ ಹೌದು, 100ಕ್ಕೆ 33% ನಾವು ಕಾಡು ಇರಬೇಕು ಅಂತ ಹೇಳ್ತೀವಿ.
100ಕ್ಕೆ? ಓ. ಹ್ಮ್ ಹ್ಮ್ ಹ್ಮ್
ಈವನ್ ಭಾರತದಲ್ಲಿ ತಗೊಂಡ್ರು ಕೂಡ 22% ಮಾತ್ರ ಇದೆ.
ಓ.
ಕರ್ನಾಟಕದಲ್ಲಿ ತಗೊಂಡ್ರೆ ಇದು 20.6% ಮಾತ್ರ ಇದೆ.
ಇದೆ. ಹಾ.
ಅದೇ ಈಗ ಬೆಂಗಳೂರು ಸುತ್ತಮುತ್ತ ತಗೊಂಡ್ರೆ, ಕೋಲಾರ, ಚಿಕ್ಕಬಳ್ಳಾಪುರ ಇದೆಲ್ಲ ತಗೊಂಡ್ರೆ 12ರಿಂದ 17% ಮಾತ್ರ.
ಹ್ಮ್ ಹ್ಮ್ ತುಂಬಾ ಕಮ್ಮಿ ಇದೆ.
ಸೊ ಅದಕ್ಕೋಸ್ಕರನೇ ನಮಗೆ ಸಕಾಲದಲ್ಲಿ ಮಳೆನೂ ಬರ್ತಾಯಿಲ್ಲ, ವಾತಾವರಣ ಏರ್ಪೇರಾಗ್ತಾಯಿದೆ.
ಹ್ಮ್ ಹ್ಮ್
ಆದ ಕಾರಣದಿಂದಾಗಿ ನಾವು ಅರಣ್ಯ ಅಷ್ಟೊಂದು ಜಾಸ್ತಿ ಮಾಡೋದಕ್ಕಾಗಲ್ಲ.
ಹ್ಮ್
ಯಾಕೆ ಅಂತ ಹೇಳಿದರೆ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಅವರಿಗೆ ನಾವು ಆಹಾರ ತಿನ್ನೋದಕ್ಕೋಸ್ಕರ ಬೆಳಿಬೇಕಾದ್ರೂ ಜಮೀನು ಕೂಡ ಕಡಿಮೆ ಆಗ್ತಾಯಿದೆ, ನಗರೀಕರಣ ಜಾಸ್ತಿ ಆಗ್ತಾಯಿದೆ.
ಹ್ಮ್ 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 ಹೌದು, ಆಗ್ತಾ ಇದೆ.
ಇವೆಲ್ಲ ಆಗ್ತಾ ಇರೋದ್ರಿಂದ ಈ ಒಂದು ಜಮೀನು ಕೂಡ ಕಡಿಮೆ ಆಗ್ತಾಯಿದೆ. ಹಾಗಾಗಿ 2011-12ರಿಂದ ಭಾರತದಲ್ಲಿ ಒಂದು ಕೃಷಿ ಅರಣ್ಯ ನೀತಿ ಅಂತೇಳಿ ಬಂದಿದೆ.
ಹ್ಮ್ ಹ್ಮ್
ಇದರ ಪ್ರಕಾರ ನಾವು ಕೃಷಿ ಭೂಮಿಯಲ್ಲೂ ಕೂಡ ಮರವನ್ನು ನೆಡಬೇಕು ಅಂತ. ಸೊ ಹಾಗಾಗಿ ನಾವು ಇಲ್ಲಿ ಸಂಶೋಧನೆ ಮಾಡಿ ಸುಮಾರು 25 ವರ್ಷಗಳಿಂದ ಸಂಶೋಧನೆ ಮಾಡಿ ಕೃಷಿ ಅರಣ್ಯ ಮರಗಳನ್ನು ಈ ಕೃಷಿ ಜಮೀನಲ್ಲೂ ಹಾಕಬೇಕು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇದನ್ನು 3 ವಿಧಗಳಲ್ಲಿ ಹಾಕ್ಬೋದು.
ಹ್ಮ್ ಹಾ.
ಅಂದರೆ ಒಂದು ಅಂತ ಹೇಳಿದಾಗ ಹೊಲದ ಸುತ್ತ ಮರ ಹಾಕಲೇಬೇಕು ಅಂತ.
ಹ್ಮ್ ಹ್ಮ್ ಮರದ ದಿಮ್ಮೆಗಳಲ್ಲ, ಹೊಲದ ದಿಮ್ಮೆಗಳಲ್ಲಿ.
ಅಂದ್ರೆ ಹೊಲದ ದಿಮ್ಮೆಗಳಲ್ಲಿ, ದಿಬ್ಬಗಳಲ್ಲಿ ಅಂತ ಕರಿತೀವಿ ಅಥವಾ ದಿಮ್ಮ ಅಂತ ನೀವು ಕರಿತೀರಾ.
ಹ್ಮ್ ಹಾ ಹಾ ಹಾ. ದಿಬ್ಬಗಳಲ್ಲಿ. ಹಾ, ಹೌದು.
ಸೊ ಹೊಲದ ಸುತ್ತ ಹಾಕಲೇಬೇಕು ಒಂದು.
ಹಾ ಹಾ.
ಅದ್ರೂ ಹಾಕಬೇಕಾದ್ರೆ ಮಂದಟ್ಟಿರ್ಬೇಕು ಅವರಿಗೆ. ಯಾವುದಂದ್ರೆ ಅವು ಮರ ಹಾಕಿದರೆ ಬರೋದಿಲ್ಲ, ಯಾಕೆಂದರೆ ಪಕ್ಕದಲ್ಲಿ ನೆರಳು ಬರುತ್ತೆ.
ಬರೋದಿಲ್ಲ. ಹಾ ಹಾ.
ಹಾಗಾಗಿ ಹೊಲದ ಸುತ್ತ ರೀಜನ್ಗೆ ತಕ್ಕಂಗೆ, ಜಿಲ್ಲೆಗೆ ತಕ್ಕಂಗೆ ನಾವು ಕೆಲವೊಂದು ಮರಗಳನ್ನು ಸಂಶೋಧನೆ ಮೂಲಕ
ಹ್ಮ್ ಹ್ಮ್ ಹಾ. ಆಯಾ ಒಂದು ಪ್ರದೇಶದ ಮಣ್ಣಿನ ಅನುಗುಣಕ್ಕೆ ತಕ್ಕ ಹಾಗೆ.
ಮಣ್ಣಿನ ಅನುಗುಣಕ್ಕೊಂದು, ಮತ್ತು ಮಳೆ ಏರುಪೇರಾದರೂ ತಡ್ಕೊಂಡು ಹೆಚ್ಚಿಗೆ ನಮಗೆ ದಿಮ್ಮಿ ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹಾ ಹಾ ಹಾ. ಹಾ.
ಮತ್ತು ಅವು ಯಾವುದೇ ಮರ ಆಗಲಿ ನಾವು ಆಯ್ಕೆ ಮಾಡಬೇಕಾದ್ರೆ ಬಹುಪಯೋಗ ಮರ ಆಗಿರ್ಬೇಕು ಅಂತ ಹೇಳ್ತೀವಿ.
ಹ್ಮ್
ಒಂದೇನು ಹೇಳ್ತೀವಿ, ನೇರವಾಗಿ ಬೆಳಿಬೇಕು. ಯಾಕೆಂದರೆ ಇದು ಕೃಷಿ ಭೂಮಿಯಲ್ಲಿ ಬೆಳೆಯೋದು.
ಕರೆಕ್ಟ್.
ಆ ಮರ ನೇರವಾಗಿ ಬೆಳಿಬೇಕು, ಸೊಪ್ಪನ್ನು ಕೊಡಬೇಕು, ಅದು ಮಣ್ಣು ಮತ್ತು ನೀರನ್ನು ಸಂರಕ್ಷಣೆ ಮಾಡಬೇಕು, ಮತ್ತು ಗಾಳಿಗೆ ತಡೆ ಒಡ್ಡಂಗೆ ಇರಬೇಕು.
ಹೌದು. ಕೊಡಬೇಕು. ಇರಬೇಕು.
ಸೊಪ್ಪು ಹೆಚ್ಚಿಗೆ ಕೊಟ್ಟರೆ ನಾನು ಆಗಲೇ ಹೇಳಿದೆ, ಸಮಗ್ರ ಕೃಷಿ ಅಂತ ಹೇಳಿದಾಗ ಬೆಳೆಗಳ ಜೊತೆಗೆ ಹೈನುಗಾರಿಕೆ ಇರಬೇಕು, ಕುರಿ ಇರಬೇಕು, ಕೋಳಿ ಇರಬೇಕು, ಮೇಕೆ ಇಂಥವೆಲ್ಲ ಇದೆ ಅಂತ ಹೇಳಿದರೆ ಅದಕ್ಕೂ ಕೂಡ ನಾವು ಸಮತೋಲನದ ಆಹಾರ ಕೊಡಬೇಕಾಗುತ್ತೆ.
ಹ್ಮ್ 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 ಕೊಡಬೇಕಾಗತ್ತೆ. ಹೌದು.
ಸೊ ಅದು ಕೊಡಬೇಕಂತ ಹೇಳಿದ್ರೆ ಸೊ ಹುಲ್ಲೇನೋ ಬೆಳೆಯೋದು ಒಂದು ಕಡೆ ಹೇಳಿದ್ದೆ ಆದಮೇಲೆ, ಸೊ ಅದೇನು ಮರ ಹಾಕಿರ್ತೀವಿ ಆ ಮರದಿಂದ ಬರ್ತಕ್ಕಂಥ ಸೊಪ್ಪನ್ನು ಕೂಡ ಕುರಿ ಮೇಕೆಗೆ ಮೇವಾಗಬೇಕಾಗತ್ತೆ.
ಹ್ಮ್ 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 ಕೊಡ್ಬೋದು. ಹೌದು.
ಇನ್ನೂ ಹೆಚ್ಚಿನ ಸೊಪ್ಪು ಬಂದರೆ, ಯಾಕೆಂದರೆ ನಾವೇ ಹೇಳ್ತೀವಿ ಇತ್ತೀಚೆಗೆ ಸಾವಯವ ಪದಾರ್ಥನ ಮಣ್ಣಿಗೆ ಹಾಕಬೇಕು ಅಂತ ಹೇಳ್ತೀವಿ.
ಹ್ಮ್ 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 ಹೌದು.
ಸಾವಯವ ಅಂಶ ಈಗ ನೋಡ್ತಾ ಮೊದಲಿಗಿದ್ದಿದ್ದು 0.72 ಇದ್ದಿದ್ದು ಈಗ ಎಲ್ಲ 0.39, 0.4 ಇಳ್ಬಿಟ್ಟಿದೆ. ಅಟ್ಲೀಸ್ಟ್ 0.5 ಅಷ್ಟಾದರೂ ಸಾವಯವ ಅಂಶ ಮಣ್ಣಲ್ಲಿಲ್ಲ ಅಂದರೆ ಅದು ಸಮಸ್ಥಿತಿ ಅಂತ ಕರೆಯಲ್ಲ. ಆದ ಕಾರಣದಿಂದಾಗಿ ನಮ್ಮ ಮಣ್ಣೆಲ್ಲ ಈಗ ಗುಣಮಟ್ಟ ಹೋಗ್ತಾ ಇದೆ.
ಕಮ್ಮಿ ಆಗ್ತಾ ಇದೆ.
ಸೊ ಬೆಳೆ ಬೆಳಿಬೇಕಂದ್ರೂ ಕೂಡ ಒಂದು ಟನ್ ಬೆಳೆ ಬರಬೇಕಾದ್ರೆ ಸುಮಾರು 20ರಿಂದ 22 kg ಅಷ್ಟು ಸಾರ್ವಜನಿಕ ಎಳ್ಕೊಳ್ಳುತ್ತೆ, ಸುಮಾರು 18ರಿಂದ 20 kg potash ಎಳ್ಕೊಳ್ಳುತ್ತೆ, 9ರಿಂದ 10 kg ಅಷ್ಟು ಫಾಸ್ಫರಸ್ ಎಳ್ಕೊಳ್ಳುತ್ತೆ.
ಹೇಳ್ಕೊಳ್ತಾ ಇದೆ. ಹೇಳ್ಕೊಳ್ತಾ ಇದೆ.
ಇದೇ ರೀತಿ ಇನ್ನೂ ಒಂದು 14ರಿಂದ 16 ಅಂದರೆ ಒಟ್ಟಾರೆ 17 ಪೋಷಕಾಂಶಗಳು ಒಂದು ಬೆಳೆಗೆ ಬೇಕು.
ಬೇಕು.
ಬೇಕು. ಸೊ ಅದು ಬರ್ಬೇಕಂದ್ರೆ ಸಾವಯವ ಅಂಶ ಇಲ್ಲ ಅಂದ್ರೆ ಎಲ್ಲಿಂದ ತಗೊಳುತ್ತೆ?
ಫಲವತ್ತತೆ ಇಲ್ಲ ಅಂದ್ರೆ ಕಷ್ಟ ಸರ್.
ಸೊ ಹಾಗಾಗಿ ಸಾವಯವ ಪದಾರ್ಥ ಅದಕ್ಕೆ ಹಾಕಬೇಕು ಅನ್ನೋದಾದ್ರೆ ಒಂದು ಅನಿಮಲ್ ಇರಬೇಕು. ಅನಿಮಲಿಂದ ಬರ್ತಕ್ಕಂಥ ಸಗಣಿ ಇರ್ಬೋದು, ಯೂರಿನ್ ಇರ್ಬೋದು, ಅದರಿಂದ ಬಂದಂಥ ಕಸಕಡ್ಡಿನ ನಾವು ಕಾಂಪೋಸ್ಟ್ನಲ್ಲಿ ಮಾಡಬೇಕಾಗುತ್ತೆ.
ಮಾಡ್ಬೇಕಾಗುತ್ತೆ.
ಸೊ ಇದನ್ನ ಅಂದರೆ ಸಮಗ್ರ ಕೃಷಿ ಅಂತ ಹೇಳಿದಾಗ ಇಲ್ಲಿ ಮೇನು ನಾವೇನು ಆಯ್ಕೆ ಮಾಡ್ಕೊಳ್ತೀವಿ, ಬೆಳೆಗಳು, ಹೈನುಗಾರಿಕೆ, ಇತರೆ ಉಪಕಸಬುಗಳಾದಂಥ ಜೇನು ಕೃಷಿ ಇರ್ಬೋದು, ರೇಷ್ಮೆ ಕೃಷಿ ಇರ್ಬೋದು.
ಹೌದು ಸರ್, ನಾನು ನೋಡಿದೆ ನೋಡಿ, ಆ ಹೊಲದ ಮಧ್ಯದಲ್ಲಿ ನೀವು ಒಂದು ಜೇನು ಒಂದು ಪೆಟ್ಟಿಗೆಗಳನ್ನ ಇಟ್ಟಿದ್ದೀರಾ.
ಹೌದು, ಜೇನು ಕೃಷಿ ಇದೆ, ಈ ಒಂದು ತೋಟಗಾರಿಕೆ ಬೆಳೆಗಳಿದೆ, ಅದ್ರ ಜೊತೆಗೆ ಕೃಷಿ ಅರಣ್ಯ ಮರಗಳಂತ ನಾನು ಹೇಳಿದೆ. ಅದ್ರ ಜೊತೆಗೆ ಒಬ್ಬ ಆ ರೈತನು ಕೂಡ ಆರೋಗ್ಯಕರವಾಗಿರ್ಬೇಕಂದ್ರೆ ನಾವೇನು ಹೇಳ್ತೀವಿ, ಅವನು ಸಮತೋಲನವಾಗಿ ಕಾರ್ಬೋಹೈಡ್ರೇಟ್ ಏಕದಳ ತಿನ್ನಬೇಕು, ಪ್ರೋಟೀನ್ ತಿನ್ನಬೇಕು, ಎಣ್ಣೆ ಕಾಳು ತಿನ್ನಬೇಕು, ಅದ್ರ ಜೊತೆಗೆ ಪಚನ ಆಗ್ಬೇಕಂದ್ರೆ ಡೈಲಿ ಒಂದು ಹಣ್ಣು ತಿನ್ನಬೇಕು ಅಂತ ಹೇಳ್ತೀವಿ.
ಹಣ್ಣು ತಿನ್ಬೇಕು. ಆಗಿನ ಕಾಲದಲ್ಲಿ ನೋಡಿ ತುಂಬಾ ವರ್ಷ ಬೆಳೀತಿದ್ರು.
ಅದು ಅಲ್ಲಲ್ಲ, ಇದೆಲ್ಲ ವೈಜ್ಞಾನಿಕ.
ಹೌದು ಸರ್.
ಇದರ ಜೊತೆಗೇನು ಕೂಡ ಡೈಲಿ ಒಂದು ಮೊಟ್ಟೆ ತಿನ್ನಬೇಕು ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಮಾಂಸ ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆದರೂ ತಿನ್ನಬೇಕು ಅಂತೀವಿ.
ಹ್ಮ್ ಹ್ಮ್
ICMR ಪ್ರಕಾರ ಅಂದರೆ ನಮ್ಮ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಪ್ರಕಾರ ಒಬ್ಬ ಮನುಷ್ಯ ದಿವಸಕ್ಕೆ 80ರಿಂದ 100 ಗ್ರಾಮ್ನಷ್ಟು ಮಾಂಸ ತಿನ್ನಬೇಕು ಅಂತ.
ಹ್ಮ್ ಹ್ಮ್
ಅಂದರೆ ಇದು ಹೊರಗಡೆ ತರದಲ್ಲ, ಅವನು ಅಲ್ಲೇ ಬೆಳ್ಕೋಬೇಕಾಗತ್ತೆ. ಅದಕ್ಕೆ ನಾನು ಆಗಲೇ ಹೇಳಿದೆ, ಅವನು ಆರೋಗ್ಯವಾಗಿರ್ಬೇಕಾದ್ರೆ ಇದರ ಜೊತೆಗೆ ಹಾಲು 200 ml ಕುಡಿಬೇಕು ಅಂತ ಹೇಳ್ತೀವಿ, ಮೊಸರು ತಿನ್ನಬೇಕು ಅಂತ ಹೇಳ್ತೀವಿ, ಮಜ್ಜಿಗೆ ಕುಡಿಬೇಕು, ಇದ್ರ ಜೊತೆಗೆ ಹಣ್ಣು ತಿನ್ನಬೇಕು, ಅವೆಲ್ಲ ಅವನು ಅಲ್ಲೇ ಬೆಳ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವೆಲ್ಲ ಅಲ್ಲೇ ಅವನು ಬೆಳ್ಕೊಂಡ್ರೆ ಮಾತ್ರ ಅದನ್ನ ಸಮಗ್ರ ಕೃಷಿ ಅಂತ ಕರಿತೀವಿ. ಅಂದರೆ ಇದು ಒಂದಕ್ಕೊಂದು ಪೂರಕವಾಗಿರಬೇಕು.
ಹೌದು.
ನಾನು ಆಗಲೇ ಹೇಳಿದೆ, ಬೆಳೆ ಬೆಳಿತಾನೆ, ಬೆಳೆ ಎಷ್ಟೆಷ್ಟು ಬೆಳಿಬೇಕು ಅನ್ನೋದು ಭಾಳ ಮುಖ್ಯ. ನಾನು ಆಗಲೇ ಹೇಳ್ತಾ ಇದ್ದೆ, ಇವಾಗ ಒಂದು ಸಣ್ಣ ಕುಟುಂಬ, ಈಗ ಭಾರತದಲ್ಲಿ ಹೇಳ್ಬೇಕಾದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಹೆಚ್ಚಿಗೆ ಇರೋದ್ರಿಂದ ಸರಾಸರಿಯಾಗಿ ಒಂದು 4ರಿಂದ 5 ಜನ ಒಬ್ಬ ರೈತರವರು ಅಂತ ಹೇಳಿದರೆ ಅವ್ನಿಗೆ ಒಂದು ವರ್ಷಕ್ಕೆ 7ರಿಂದ 7.5 ಕ್ವಿಂಟಾಲಷ್ಟು ಏಕದಳ ಬೇಕು.
ಹ್ಮ್ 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 ಹಾ ಹಾ ಹಾ
ಇವಾಗ ನೋಡಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಹೋದರೆ ಜೋಳ ತಿಂತಾರೆ, ಅವ್ರಿಗೆ ಜೋಳ ಒಂದು 7ರಿಂದ 7.5 ಕ್ವಿಂಟಾಲ್ ಬೇಕಾಗತ್ತೆ.
ಜೋಳ ತಿಂತಾರೆ,
ದಕ್ಷಿಣ ಕರ್ನಾಟಕ ಕಡೆ ಬಂದರೆ ಮುದ್ದೆ ತಿಂತಾರೆ, ಅನ್ನ ತಿಂತಾರೆ, ಅದು ಕೂಡ 7ರಿಂದ 7.5 ಕ್ವಿಂಟಾಲ್ ಬೇಕಾಗತ್ತೆ.
ರಾಗಿ. ಹ್ಮ್ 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 ಹ್ಮ್
ಮತ್ತು ಪ್ರೋಟೀನ್ಗೆ ನಾನು ಹೇಳಿದೆ ಕಾಳು ತಿನ್ನಬೇಕು ಅಂತೀವಿ, ಸುಮಾರು ಒಂದು ಕಾಲಿಂದ 1.5 ಕ್ವಿಂಟಾಲ್ ಅವ್ನಿಗೆ ಬೇಕಾಗುತ್ತೆ.
ಹ್ಮ್ ಹ್ಮ್
ಎಣ್ಣೆ ಕಾಳು 2ರಿಂದ 2.5 ಕ್ವಿಂಟಾಲ್ ಬೇಕಾಗುತ್ತೆ, ಅದನ್ನು ಅವನ್ನೇ ಅಲ್ಲೇ ಬೆಳಿಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ, ಉದಾಹರಣೆಯಾಗಿ ಇಲ್ಲಿ ಒಂದು ಪ್ರಾತ್ಯಕ್ಷಿಕೆ ಏನು ಒಂದು ಹೆಕ್ಟೇರ್ ಅಂದರೆ 2.5 ಎಕರೆ ಇದೆ.
ಹಾ ಹಾ ಸರ್, ತುಂಬಾ ಒಳ್ಳೆ ಕಾನ್ಸೆಪ್ಟ್ ರೆಡಿ ಮಾಡಿದ್ದೀರಾ ಸರ್.
ಈ 2.5 ಎಕರೆನ ಏನು ಮಾಡಿದ್ವಿ ಅಂದರೆ ನಾವು 20 ಗುಂಟೆಗಳಾಗಿ 5 ಭಾಗ ಮಾಡಿದ್ವಿ.
ಹಾ ಹಾ.
ಒಂದು ಭಾಗದಲ್ಲಿ ಏನು ಮಾಡ್ತೀವಿ,
2 ಎಕರೆನ 20 ಗುಂಟೆಗಳಾಗಿ ಭಾಗ ಮಾಡಿದ್ದೀರಾ.
ಹೌದೌದು, ಅರ್ಧ ಅರ್ಧ ಎಕರೆ ಆಗಿ 5 ಭಾಗ ಮಾಡಿದ್ವಿ. ಒಂದು ಭಾಗದಲ್ಲಿ ಏನು ಮಾಡ್ತೀವಿ, ಏಕದಳ ಬೆಳಿತೀವಿ, ಅಂದರೆ ರಾಗಿ.
ಏಕದಳ ರಾಗಿ.
ಇನ್ನೊಂದು 20 ಗುಂಟೆಯಲ್ಲಿ ದ್ವಿದಳ ಧಾನ್ಯ ಮತ್ತು ಎಣ್ಣೆ ಕಾಳುಗಳನ್ನ ಬೆಳಿತೀವಿ.
ಬೆಳಿತೀರಿ.
ಸೊ ಇಲ್ಲಿ ಬೆಳಿಬೇಕಾದ್ರೂ ಇದು ಮಳೆ ಆಶ್ರಿತ ಬೆಳೆ ಬೆಳೆಯುವಾಗ ಬರೀ ಒಂದೇ ಬೆಳೆ ಬೆಳೀರಿ ಅಂತ ಹೇಳೋದಿಲ್ಲ ನಾವು, ಅಂತರ ಬೆಳೆ ಅಥವಾ ಮಿಶ್ರ ಬೆಳೆ ಬೆಳಿಬೇಕು ಅಂತ ಹೇಳ್ತೀವಿ. ಇವಾಗ ರಾಗಿ ಅಂತ ಆಗಲೇ ಹೇಳಿದ್ನಲ್ವ, ರಾಗಿನ 10ರಿಂದ 12 ಸಾಲ ಹಾಕಿ, ಇನ್ನು ಜೋಡಿ ಸಾಲ 2 ಸಾಲ ದ್ವಿದಳ ಧಾನ್ಯ ಹಾಕಿ ಅಂತ ಹೇಳ್ತೀವಿ. ಇದು ಕಾರಣ ಯಾಕೆ ಅಂತ ಹೇಳಿದ್ರೆ, ಈ ಮಳೆ ಏರುಪೇರಾದರೂ ಒಂದು ಬೆಳೆಯಲ್ಲಾದರೂ ಸ್ವಲ್ಪ ಮಟ್ಟಕ್ಕೆ ಸಿಗುತ್ತೆ, ಇನ್ನೊಂದು ಬೆಳೆ ಹೋದ್ರೂ ಕೂಡ ಒಂದು ಬೆಳೆಯಿಂದ ಸಿಗುತ್ತೆ.
ಇನ್ನೊಂದ್ರಲ್ಲಿ
ಒಂದು ಮಳೆ ಕರೆಕ್ಟಾಗಿ ಆಯಿತು ಅಂತ ಹೇಳಿದ್ರೆ ಎರಡು ಬೆಳೆಯಿಂದ ಒಂದು ಸಿಗುತ್ತೆ, ನಂಬರ್ 1. ಎರಡನೇದು ದ್ವಿದಳ ಧಾನ್ಯ ಬೆಳೆ ಜೋಡಿ ಸಾಲ ಯಾಕೆ ಹೇಳ್ತೀವಿ ಅಂದರೆ, ಅದ್ರ ಮಧ್ಯದಲ್ಲಿ ಒಂದು ದೋಣಿ ಸಾಲು ಹೇಳಿದ್ರೆ ಹೆಚ್ಚಿನ ಮಳೆ ಬಂದಾಗ ಆ ನೀರನ್ನ ಶೇಖರಣೆ ಆಗೋ ಜೊತೆಗೆ ಇನ್ನೂ ಎಷ್ಟು ಬೇಕೋ ಜಾಸ್ತಿ ಆದ್ರೆ, ಉದಾಹರಣೆಗೆ ಮೊನ್ನೆಲ್ಲ ಎರಡೆರಡು ಮಳೆ ಬಂತು, ಒಂದು ದಿವಸ 104 mm ಬಂತು.
ಶೇಖರಣೆ ಆಗುತ್ತೆ. ಬಂತು.
ಹದದಲ್ಲಿ ಹೇಳೋದಾದರೆ ಒಂದು ಟೈಮ್ಗೆ 10 ಹದ ಬಂತು, ಒಂದು ದಿವಸ 186 mm ಅಂತ ಹೇಳಿದರೆ 16 ಹದ ಬಂತು. ಒಂದು ಹದ ಅಂತ ಹೇಳಿದರೆ 15 ಮಿಲಿಮೀಟ್ರ್ ಮಳೆ ಬಿದ್ದರೆ ಅದಕ್ಕೊಂದು ಅದಕ್ಕೆ ಅಂತ ಕೇಳಿರ್ತಾರೆ.
ಹೌದಾ?
ಸೊ ಹಾಗಾಗಿ ಹೆಚ್ಚಿನ ಮಳೆ ಬಂದಾಗ ಸೊ ಆ ನೀರನ್ನು ಒಯ್ಕೊಂಡೋಗಿ ಒಂದು ಕಡೆ ಶೇಖರಣೆ ಮಾಡಬೇಕು.
ಇಲ್ಲ ಇಲ್ಲ ಹಾಕಿ.
ಅದಕ್ಕೆ ಇಲ್ಲಿ ಬೆಳೆಯ ಜೊತೆಗೆ ನೀರು ಮತ್ತು ಮಣ್ಣು ಸಂರಕ್ಷಣೆ ಕಾರ್ಯಕ್ರಮಗಳನ್ನು ಕೂಡ ನೋಡ್ಕೋಬೇಕಾಗತ್ತೆ. ನಾವಿಲ್ಲೇನು ಹೇಳ್ತೀವಿ, 40 ಮೀಟ್ರಿಗೊಮ್ಮೆ ಆದಷ್ಟು ಬದನ್ನ ಪೂರ್ವ ಪಶ್ಚಿಮಾಭಿಮುಖವಾಗಿ ಹಾಕಿ, ಬಂದಿದ್ದ ನೀರು ಹಿಂಗಿದ್ದಾದ್ಮೇಲೆ ಹೆಚ್ಚಿನ ನೀರು ಅದು ಒಯ್ಕೊಂಡು ಹೋಗಿದ ತಕ್ಷಣ ಕೆಳಭಾಗದಲ್ಲಿ ಒಂದು ಹೊಂಡ ಹಾಕ್ಕೊಂಡ್ರೆ ಬೆಟ್ರು ಅಂತ. ಸುಮಾರು 250 ಕ್ಯೂಬಿಕ್ ಮೀಟ್ರಷ್ಟು ಒಂದು ಹೊಂಡ ಮಾಡಿಕೊಂಡ್ರೆ ಎಕ್ಸಸ್ ಮಳೆ ಬಂದಿದ್ದು ಅದರಲ್ಲಿ ಶೇಖರಣೆ ಆದರೆ ಅದೇನು ಮಾಡ್ಬೋದು, ಈಗಿನ ಒಂದು ಸಂದರ್ಭದ ಕಾಲಘಟ್ಟದಲ್ಲಿ ಮಳೆ ಅಂತೂ ವೈಪರೀತ್ಯ ಆಗ್ತಾ ಇದೆ. ಈ ನಾವೇನೇ ಮಾಡಿದ್ರು ಇಲ್ಲಿನ ಅನುಭವ ತಗೊಂಡ್ರು ಕೂಡ ಜುಲೈ ಅಥವಾ ಆಗಸ್ಟಲ್ಲಿ 25ರಿಂದ 30-35 ದಿವಸ ಒಂದಂತೂ ಮಳೆ ಬರುತ್ತೆ. ಸೊ ಎಕ್ಸಸ್ ಬಂದಿದ್ದ ಮಳೆನ ಅಲ್ಲಿ ಇಟ್ಟುಕೊಂಡ್ರೆ ಆ ಬರ ಪರಿಸ್ಥಿತಿಯಲ್ಲಿ ಯಾವುದಾದ್ರೂ ಹೂ ಬಂದಿರೋ ಒಂದು ಬೆಳೆಗಾದರೂ ಒಂದು ನೀರು ಕೊಟ್ಟರೆ ಆ ಬೆಳೆ ತಗೋಬೋದು, ಒಂದು ಬದುಕೊಳ್ಳುತ್ತೆ.
ಬದುಕೊಳ್ಳುತ್ತೆ. ಹೌದು ಸರ್. ಹೌದು ಹೌದು.
ಎರಡನೇ ದಿನ ಸಮಗ್ರ ಕೃಷಿಯಲ್ಲಿ ಏನು ಹೇಳ್ತೀವಿ, ಅವನಿಗೆ ಬಂದಿರೋ ಆ ಯಾರ ಬೆಳೆಗಳ ಜೊತೆಗೆ ಕೈ ತೋಟ ಒಂದು ಸ್ವಲ್ಪ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಮಾಡ್ಕೊಳ್ಳಿ.
ಸೊ ಆ ನೀರನ್ನ ಅದಕ್ಕೆ ಬಳಕೆ ಮಾಡ್ಬೋದು.
ಹೌದು.
ಇಲ್ಲ 5 ವರ್ಷದಲ್ಲಿ 2 ವರ್ಷ ಮಳೆ ಚೆನ್ನಾಗಿ ಬರುತ್ತೆ, 2 ವರ್ಷ ಮಳೆ ಕೈ ಕೊಡುತ್ತೆ, 1 ವರ್ಷ ಜಾಸ್ತಿ ಬರುತ್ತೆ. ಸೊ ಆ ನೀರನ್ನ ಯಾವಾಗ ಜಾಸ್ತಿ ಬರುತ್ತೆ ಅಂಥ ಮಳೆಗಾಲ ಪ್ರದೇಶದಲ್ಲಿ ಆ ಹೊಂಡದಲ್ಲಿ ಒಂದು 300ರಿಂದ 350 ಮೀನು ಮರಿ ಬಿಟ್ಟರೆ ಆ ಮೀನಿನಿಂದ 4 ತಿಂಗಳ ಕಾಲ ಬೆಳೆಸಿದ್ರೆ ಅವನಿಗೆ ಸುಮಾರು 350ರಿಂದ 50 ಗ್ರಾಮ್ನಷ್ಟು ಮೀನು ಸಿಗುತ್ತೆ.
ಸಿಗುತ್ತೆ.
ಅಂದರೆ ಆ 4 ತಿಂಗಳಲ್ಲಿ ಯಾವ 90ರಿಂದ 110 kg ಅಷ್ಟು ಮೀನು ಸಿಗುತ್ತೆ. ಅದನ್ನ ಮಾರಾಟನ ಮಾಡ್ಬೋದು, ತಾನು ತಿನ್ಬೋದು.
ಅವರು ತಿನ್ಲಬಹುದು.
ನೋಡಿ, ಆ ಮೀನು ಮರಿ ಬಿಟ್ಟಾಗ ಹೊರಗಡೆಯಿಂದ ತಂದು ಕಾನ್ಸಂಟ್ರೇಟ್ಸ್ ಅದೆಲ್ಲ ಹಾಕಿದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಯಾವಾಗ ಇಲ್ಲಿ ದನ ಇರುತ್ತೋ ಅದರಿಂದ ಆಲ್ಟರ್ನೇಟ್ ಡೇ ಒಂದು ಹಸುವಿನ ಸೆಗಣಿನ ಒಂದು ಚೀಲದಲ್ಲಿ ಕಟ್ಟಿ ಬಿಟ್ಟುಬಿಟ್ರೆ ಆ ರಸ ಹೋಗಿ ಪ್ಲಾಂಕ್ಟನ್ ಬೆಳೀತೆ, ಅದಕ್ಕೆ ಆಹಾರನ ಆಗುತ್ತೆ.
ಆಗತ್ತೆ.
ಸೊ ಹಂಗಾಗಿ ಖರ್ಚು ಕಡಿಮೆ ಮಾಡ್ಕೋಬೋದು, ಬೆಳೆಸ್ಕೋಬೋದು ಅಂತ.
ಹ್ಮ್. ಬೆಳೆಸ್ಕೋಬಹುದು.
ಸೊ ಅಲ್ಲಿಗೆ ನಾನು ಹೇಳಿದೆ, ಸಮಗ್ರ ಕೃಷಿ ಅಂತ ಬಂದಾಗ ಬೆಳೆಗಳ ಜೊತೆಗೆ ಇತರೆ ಒಂದಕ್ಕೊಂದು ಪೂರಕವಾಗಿರೋಂಥ ಉಪಕಸಬುಗಳಾದಂಥ ಹೈನುಗಾರಿಕೆ ಇರಲೇಬೇಕು, ಬೆಳೆಗಳನ್ನ ಮಾರ್ಪಾಟು ಮಾಡಬೇಕು, ಕಡೆಯ ಪಕ್ಷ 4ರಿಂದ 6 ಬೆಳೆ ಇರಬೇಕು, ಆದಷ್ಟು ಅಂತರ ಬೆಳೆ ಬೆಳಿಬೇಕು, ಮತ್ತು ಕೃಷಿ ಅರಣ್ಯನ ಫಾಲೋ ಮಾಡಲೇಬೇಕು.
ಹ್ಮ್. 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 ಸರ್, ಮರದ ಒಂದು ಈ ದಿಬ್ಬಗಳಲ್ಲಿ ಯಾವ ರೀತಿಯಾದಂತಹ ಮರಗಳನ್ನ ಹಾಕಿದ್ರೆ ರೈತರಿಗೆ ಉಪಯೋಗ, ಪ್ರಯೋಜನ?
ಹೊಲದ ಸುತ್ತ ಮರ ಹಾಕಬೇಕು. ಸೊ ಹೊಲದ ಸುತ್ತ ಅಂತ ಬಂದಾಗ ಮಹಾಗನಿ ಹಾಕ್ಬೋದು, ಇಲ್ಲ ಎಬ್ಬೆ ಅಂತ ಹಾಕ್ಬೋದು.
ಹ್ಮ್. ಹ್ಮ್.
ಅದು ಹಾಕಬೇಕಾದ್ರೆ ಕಡೆ ಪಕ್ಷ 4 ಮೀಟರ್ಗೆ ಅಂತರಕ್ಕೆ ಒಂದೊಂದು ಹಾಕಬೇಕಾಗತ್ತೆ.
ಹ್ಮ್.
ಇದು ಒಂದು ಹೇಳಿದೆ.
ಹ್ಮ್.
ಎರಡನೇದಾಗಿ ಮಧ್ಯದಲ್ಲಿ 40 ಮೀಟರ್ಗೆ ಒಂದೊಂದು ಬದು ಏನು ಮಾಡ್ತಾರಲ್ಲ, ಆ ಬದು ಮೇಲೆ ಆದಷ್ಟು ನಾವು ಅಗಸೆ, ಗೊಬ್ಬರದ ಗಿಡ, ನುಗ್ಗೆ, ಕ್ಯಾಲಿಯಾಂಡ್ರ ಇಂಥ ಮರಗಳನ್ನು ಮಾತ್ರ ಹಾಕಬೇಕು. ಹಾಕೋದೊಂದೇ ಅಲ್ಲ, ಪ್ರತಿ 40ರಿಂದ 45 ದಿವಸಕ್ಕೊಮ್ಮೆ ಅದನ್ನು ಕಟಾವು ಮಾಡಬೇಕು. ಒಂದು 4 ಅಡಿಗೆ ಅಷ್ಟು ಕಟಾವು ಮಾಡ್ತಾಯಿದ್ರೆ ಆ ಸೊಪ್ಪನ್ನು ದನಕ್ಕೂ ಮೇವಾಗಿ, ಯಾಕೆ ನಾನು ಈಗ 4-5 ಥರದ್ದು ಯಾವ ಹೇಳಿದ್ನಲ್ವ, ಅವೆಲ್ಲನೂ ಒಳ್ಳೆ ಪ್ರೋಟೀನ್ ಯುಕ್ತವಾದಂಥವು.
ಹಾ ಹಾ. ಹಾ. ಹ್ಮ್. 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 ಸೈಡ್ ಕೊಂಬೆಗಳನ್ನ ಕಟಾವ್ ಮಾಡ್ತಾ ಹೋಗ್ಬೇಕು.
ಒಂದು ಸೈಡ್ ಕೊಂಬೆಗಳಾಯಿತು, ಮೇಲ್ಭಾಗವನ್ನು ಅಷ್ಟೇ ಈ ಎದೆ ಎತ್ತರಕ್ಕಷ್ಟಕ್ಕೆ ಕಟಾವು ಮಾಡ್ತಾ ಇರಬೇಕು.
ಹ್ಮ್. ಹ್ಮ್. ಹಾ.
ನೋಡಿ, ಉದಾಹರಣೆಗೆ ಆ ಬದು ಮೇಲೆ ನೀವು ನೋಡ್ಬೋದು ಅಗಸೆ ಇದೆಯಲ್ಲ, ಆ ಅಗಸೆನ ಏಟು ಕಟಾವು ಮಾಡ್ತಾಯಿದ್ರೆ ಪ್ರತಿ ತಿಂಗಳ ಈ ದನಕ್ಕೆ ಮೇವು ಪ್ರೋಟೀನ್ ಕೊಡೋ ಮೇವಿನ ಜೊತೆಗೆ ಕಾಂಪೋಸ್ಟ್ ಆಗಿಯೂ ಬೆಳೆಸ್ಬೋದು.
ಹಾ. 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 ಹ್ಮ್. ಹ್ಮ್.
ಎರಡನೇದಾಗಿ ಅದು ವಾತಾವರಣದಲ್ಲಿ ಏನು ಉಚಿತವಾಗಿ ಸಿಗುತ್ತಲ್ಲ ನೈಟ್ರೋಜನ್, ಅದನ್ನು ಎಳೆದು ಮಣ್ಣಿಗೆ ಬಿಡುತ್ತೆ ಒಂದು, ಮತ್ತು ಮಣ್ಣನ್ನು ಸಂರಕ್ಷಣೆ ಮಾಡುತ್ತೆ.
ಹೌದು, ಬಿಡುತ್ತೆ. ಹಾ. ಹಾ.
ಎರಡನೇದು, ನೀವು ಹಂಗೆ ಮರವಾಗಿ ಬಿಟ್ಬಿಟ್ರೆ ಏನಾಗುತ್ತೆ, ಆ ಕಡೆ ಈ ಕಡೆ ಶೇಡ್ ಬರುತ್ತೆ, ಯಾವಾಗ ನೆರಳಾಗುತ್ತೋ ಬೆಳೆ ಬೆಳೆಯೋದಕ್ಕಾಗಲ್ಲ.
ಹ್ಮ್. ಶೇಡ್ ಬರುತ್ತೆ. ಹ್ಮ್. ಬೆಳಗಾಗಲ್ಲ, ಹೌದು.
ಸೊ ಹಾಗಾಗಿ ಕೃಷಿ ಅರಣ್ಯ ಪದ್ಧತಿನ ಅಳವಡಿಸ್ಕೊಳ್ಳುವಾಗ ಹೊಲದ ಸುತ್ತ ಮರ ಹಾಕೋದಾಯಿತು.
ಹ್ಮ್. ಹ್ಮ್.
ಹಾಕಿದ್ದಾದ್ಮೇಲೆನೂ ಆದಷ್ಟು ಎಷ್ಟು ಸಾಧ್ಯತೆ ಇದೆಯೋ ಸೈಡ್ ಕೊಂಬೆಗಳನ್ನ ಸವರ್ತಾ ಹೋಗ್ಬೇಕಾಗತ್ತೆ.
ಹ್ಮ್. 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 ಹೌದು.
ಅದೊಂದು ಮಾಡಲೇಬೇಕು, ಇಲ್ಲಾಂದ್ರೆ ಮರ ಹಾಕ್ಬಿಟ್ರೆ ವೇಸ್ಟ್ ಆಗ್ಬಿಡುತ್ತೆ, ಮರನೂ ಏಳಿಗೆ ಆಗಲ್ಲ, ಪಕ್ಕದಲ್ಲೆಲ್ಲ ನೆರಳು ಬರುತ್ತೆ.
ಹೌದು, ಮರ ಏಳಿಗೆನೂ ಆಗಲ್ಲ. ಹೌದು ಸರ್. ಹ್ಮ್. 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 ಹ್ಮ್.
ಇದು ಒಂದು ಕಾನ್ಸೆಪ್ಟ್.
ಕಾನ್ಸೆಪ್ಟ್.
ಎರಡನೇದಾಗಿ ನಾನು ಹೇಳಿದೆ, ಸ್ವಲ್ಪ ಜಮೀನು ಜಾಸ್ತಿ ಇದೆ ಅನ್ನೋದಾದರೆ ಸಮಗ್ರ ಕೃಷಿನ ಎಲ್ಲ ಜಮೀನಲ್ಲೂ ರೈತ ಮಾಡೋದಕ್ಕಾಗಲ್ಲ.
ಹ್ಮ್. ಹ್ಮ್.
ಮನೆಗೆ ಎಷ್ಟು ಬೇಕೋ 1 ಹೆಕ್ಟೇರ್ ಇರ್ಬೋದು ಅಥವಾ 2 ಹೆಕ್ಟೇರ್ನಲ್ಲಿ ಅವನು ಸಮಗ್ರ ಕೃಷಿ ಮಾಡಿಕೊಂಡು ಉಳಿದಿದ್ರಲ್ಲಿ ಅವನು ಬ್ಲ್ಯಾಕ್ ಪ್ಲಾಂಟೇಶನ್ ಅಂತ ಮಾಡ್ಕೋಬೋದು.
ಹ್ಮ್. ಹ್ಮ್. ಅಂದ್ರೆ ಸರ್?
ಅಂದರೆ ಮರಗಳನ್ನ ಆಯ್ಕೆ ಮಾಡ್ಕೊಂಡದ್ದಾದಮೇಲೆ 10 ಮೀಟರ್ ಬೈ 10 ಮೀಟರ್ಸ್ ಅಥವಾ 8 ಮೀಟರ್ ಬೈ 8 ಮೀಟರ್ಸ್ ಇವುಗಳನ್ನು ಮರಗಳನ್ನ ಹಾಕಿ, ಉದಾಹರಣೆಗೆ ಮ್ಯಾಂಗೋ ಹಾಕ್ಬೋದು, ಮಾವು, ಸಪೋಟ, ಗೇರು, ಇವು ಮಳೆ ಆಶ್ರಿತಕ್ಕೆ ಬಂದಾಗ.
ಹಾ. ಹ್ಮ್. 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 ಹಾ ಹಾ ಹಾ. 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 ಹಾ.
ಅದೇ ನೀರಾವರಿಗೆ ಬಂದಾಗ ಅಡಿಕೆ ಹಾಕ್ಬೋದು, ತೆಂಗು ಹಾಕ್ಬೋದು, ಬಾಳೆ, ಸೊ ಇಂಥವನ್ನು ಅಂದರೆ ಶಿಫಾರಸಿನ ಒಂದು ನಾವು ಸ್ಪೇಸಿಂಗ್ ಕೊಟ್ಟು ಮಾಡಬೇಕಾಗತ್ತೆ.
ಹಾ. ಹ್ಮ್. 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 ಹ್ಮ್.
ಸೊ ಅದರ ಜೊತೆಗೆ ಇದು ಒಂದು ಕಾನ್ಸೆಪ್ಟ್ ಇಷ್ಟೆಲ್ಲ ಹೇಳಿದ್ದಾಯಿತು.
ಹಾ.
ಎರಡನೇದಿಲ್ಲ, ಇದು ಮಳೆ ಆಶ್ರಿತ ಬಂದಾಗ 5 ಭಾಗ ಮಾಡಿದ್ವಿ.
ಹಾ.
ಅದೇ ನೀರಾವರಿಗೆ ಬಂದಾಗ ಆ ಪಕ್ಕದಲ್ಲಿ 1 ಹೆಕ್ಟೇರ್ ನೀರಾವರಿ ಇದೆ, ಅದನ್ನು 10 ಭಾಗ ಮಾಡಿದ್ರು.
ಹಾ ಸರ್.
ಅಂದರೆ 10-10 ಗುಂಟೆಗೆ ಒಂದು ಭಾಗ.
ಒಂದು ನಿಮಿಷ, ಈ ಕಡೆನೆ ಬಂದ್ಬಿಡಿ. ಹಾ.
ಇದು ರಿಪೀಟ್ ಹೇಳಿ.
ಆ ಕಡೆ ಬಂದಾಗ ನೀರಾವರಿ 1 ಹೆಕ್ಟೇರ್ ಜಮೀನನ್ನ 10 ಭಾಗ, ಅಂದರೆ 10-10 ಗುಂಟೆ ಒಂದೊಂದು ಭಾಗ ಮಾಡಿದ್ವಿ.
ಹಾ.
ಸೊ ಅಲ್ಲಿ ಜಸ್ಟ್ ಒಂದು 30ರಿಂದ 35 ಗುಂಟೆ ಮಾತ್ರ ಸಾಕು.
ಹ್ಮ್.
ಆಹಾರ ಬೆಳೆ ತಿನ್ನೋ ಒಂದು ಬೆಳೆಗಳೇನು ಬೇಕಾಗಿದೆ ನಾನು ಆಗಲೇ ಹೇಳಿದಾಗೆ.
ಹ್ಮ್. ಹ್ಮ್.
ಅಲ್ಲಿಗೆ ಬಂದಾಗ ಆಹಾರ ಬೆಳೆ ಬಂದಾಗ ರಾಗಿ ಅನ್ನೋದಕ್ಕಿಂತ ಇವನು ಭತ್ತನೂ ಕೂಡ ಬೆಳಿಬೋದು. ಸೊ ನಮ್ಗೆ ಅನಾದಿ ಕಾಲ ಈಗೇನು ಮಾಡ್ತಾರೆ, ಭತ್ತ ಅಂದರೆ ಕೆಸರು ಮಾಡೋದು, ನೀರು ನಿಲ್ಲಿಸಿ ಭತ್ತ ಬೆಳಿಬೇಕು ಅನ್ನೋದು.
ಬೆಳಿಬಹುದು. ಹ್ಮ್.
ಎಲ್ಲ ಬೆಳೆಗಳಂತೆ ಭತ್ತವನ್ನು ಕೂಡ ನೀರು ನಿಲ್ಲಿಸದೆ ತೇವ ಮಾಡ್ಕೊಂಡು ಬೆಳಿಬೋದು.
ಹೌದಾ? ಹಾ ಹಾ.
ಸೊ ಅದನ್ನು ನೋಡಿ ಏರೋಬಿಕ್ ಭತ್ತ ಅಂತ ಹೇಳಿ ತೋರಿಸಿದ್ದೀವಿ ನಾವು.
ಆ ಕಡೆ.
ಅದನ್ನೇನು ಮಾಡ್ತೀವಿ, ಮಣ್ಣಿನ ಹದ ಮಾಡಿದ್ದಾದಮೇಲೆ ಒಂದೊಂದು ಅಡಿಗೆ ಸಾಲು ತೆಗೆದು ಬೀಜವನ್ನು ಉದುರಿಸಿದರೆ ಸಾಕು.
ಓಕೆ ಸರ್. ಹಾ. ಹ್ಮ್. ಹ್ಮ್. ಹ್ಮ್.
ಮುಚ್ಚಿದ ನಂತರ ತೇವ ಮಾಡಿಕೊಂಡ್ರೆ ಭತ್ತನೂ ಬರುತ್ತೆ.
ಹ್ಮ್. ಬರುತ್ತೆ. ಹಾ ಹಾ.
ಅದೇ ನಾವು ನೋಡಿ ಕೆಸರು ಮಾಡಿ ನೀರು ನಿಲ್ಲಿಸಿ ಬೆಳೆದೇ ಆದರೆ ನೀರನ್ನ ಪೋಲ್ ಮಾಡ್ತೀವಿ ಒಂದು, ಅದರಿಂದ ಮೀಥೇನ್ ಜಾಸ್ತಿ ಬಿಡುಗಡೆ ಆಗುತ್ತೆ, ವಾತಾವರಣಕ್ಕೆ ಪೂರಕವಲ್ಲ.
ಹ್ಮ್. ಹ್ಮ್. ಹೌದು ಸರ್. ಪೂರ್ವಕವಲ್ಲ.
ಸೊ ಹಾಗಾಗಿ ಏರೋಬಿಕ್ ಮೆಥಡಲ್ಲಿ ಅಥವಾ ಹನಿ ನೀರಾವರಿ ಭತ್ತನೂ ಬೆಳಿಬೋದು ಅಂತ ತೋರಿಸಿದ್ವಿ.
ಬೆಳಿಬೋದು.
ಸೊ ಅಲ್ಲಿ ಕಡಿಮೆ ಏರಿಯಾನ ನಾವು ಆಹಾರ ಬೆಳೆ ಬೆಳೆದು ಉಳಿದ ಬೆಳೆಯನ್ನು ನಾವು
ಹಾಗಾದ್ರೆ ನೀರು ಅಂದ್ರೆ ಬರಪೀಡಿತ ಪ್ರದೇಶದವರು ಸಹ ಅಲ್ಪ ಸ್ವಲ್ಪ ಮಟ್ಟಿಗೆ ನೀರಿದ್ದವರು ಸಹ ಈ ಒಂದು ಭತ್ತವನ್ನ ಬೆಳಿಬಹುದು.
ಭತ್ತವನ್ನು ಬೆಳಿಬೋದು. ಪ್ರತಿಯೊಬ್ಬರು ಸ್ವಲ್ಪ ಮಟ್ಟಿಗೆ ನೀರು
ತುಂಬಾ ಜನದ ಕಾನ್ಸೆಪ್ಟ್ ಇರೋದು ಕೆರೆ ಪಕ್ಕದಲ್ಲಿದ್ರೆ, ನೀರಾವರಿ ತುಂಬಾ ಇದ್ರೆ ಮಾತ್ರನೇ ನಾವು ಗದ್ದೆ ಬೆಳೆಯೋದಿಕ್ಕಾಗೋದು ಅನ್ನೋ ತರ.
ಇಲ್ಲ, ಅದನ್ನು ತೇವ ಮಾಡ್ಕೋಬೇಕಿಷ್ಟೇ, ನೀರು ನಿಲ್ಲಿಸ್ಬೇಕಲ್ಲ.
ಹಾ, ಅಷ್ಟೇ.
ನೀರು ನಿಲ್ಲಿಸೋದು ಯಾವಾಗ ಹೇಳಿದ್ದು, ಆಗಿನ ಕಾಲದಲ್ಲಿ ನೀರು ಯಥೇಚ್ಛವಾಗಿತ್ತು, ಕಳೆ ಜಾಸ್ತಿ ಬರ್ತಾಯಿತ್ತು.
ಹಾ. ಹ್ಮ್. ಇತ್ತು. <chuckles>
ನೀರು ಜಾಸ್ತಿ ನಿಲ್ಲಿಸ್ಬಿಟ್ಟು ಕಳೆಯನ್ನು ಮುಚ್ಚಿದ್ರೆ ಕಳೆ ಸಾಯುತ್ತೆ ಅಂತ ಒಂದು ಕೊಡ್ತಾಯಿದ್ವಿ, ಹಂಗಾಗಿ ನಡೀತಾ ಇತ್ತು.
ಹಾ. ಹಾ.
ಈಗ ನೀರೇ ಕಡಿಮೆ ಆಗ್ತಾಯಿದೆ.
ಹೌದು.
1900 ಕ್ಯೂಬಿಕ್ ಮೀಟ್ರ್ ಸಿಗ್ತಾಯಿದ್ದು ಒಬ್ಬೊಬ್ಬರಿಗೆ, ಈಗ 1100 ಇಳಿದಿದೆ.
ಹಾ. ಹ್ಮ್.
ಅಂದರೆ ನೀರಿನ ಪ್ರಮಾಣವೇ ತಲಾದಾಯ ಕಡಿಮೆ ಆಗ್ತಾಯಿದೆ, ಉತ್ಪಾದಕತೆ ಜಾಸ್ತಿ ಮಾಡಬೇಕಾಗಿದೆ.
ಹ್ಮ್.
ಹಂಗಂದ್ರೆ ಕಡಿಮೆ ನೀರಲ್ಲಿ ನಾವು ಹನಿ ಹನಿಗೂ ಈಗ ಉತ್ಪಾದನೆ ಜಾಸ್ತಿ ಮಾಡಬೇಕು. ಹಂಗಂದಾಗ ನಾವು ಈಗೇನು ಹೊಸ ಹೊಸ ತಂತ್ರಜ್ಞಾನಗಳು ಬಂದಿದೆ, ಡ್ರಿಪ್ ಇರ್ಬೋದು, ಅದೇ ಹನಿ ನೀರಾವರಿ, ಸಿಂಚನ ನೀರಾವರಿ, ಲೇಸರ್ ಸ್ಪ್ರೇ ನೀರಾವರಿ, ಅದ್ರ ಜೊತೆಗೆ ಆಟೋಮೇಷನ್ ಬಂದಿದೆ ಈಗ.
ಡ್ರಿಪ್ ಇರಿಗೇಷನ್. ಹ್ಮ್. ಹ್ಮ್.
ಸೊ ಆ ಆಟೋಮೇಷನ್ ಅಲ್ಲಿ ಆಮೇಲೆ ತೋರಿಸ್ತೀನಿ. ಅದರಲ್ಲಿ ವಾಲ್ಯೂಮ್ ಆಧಾರಿತ ಮಾಡ್ಬೋದು, ಟೈಮ್ ಬೇಸ್ಡ್ ಮಾಡ್ಬೋದು, ಸೆನ್ಸಾರ್ ಆಧಾರಿತನ ಮಾಡ್ಬೋದು. ಇದರ ಜೊತೆಗೆ ಗೊಬ್ಬರಗಳನ್ನು ಅಷ್ಟೇ, ಯಾವ ಟೈಮಲ್ಲಿ ಯಾವ ಬೆಳೆಗೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣವನ್ನು ಕೊಡಬೇಕಾಗುತ್ತೆ. ಈಗ ಅಲ್ಲಿ ಏನು ಮಾಡ್ತಾಯಿದ್ದೀವಿ, ಮೂಟೆಗಟ್ಟಲೆ ತರ್ತೀವಿ, ಚೆಲ್ತೀವಿ, ಆಗಲ್ಲ. ಬೆಳೆಗೆ ಯಾವಾಗ ಎಷ್ಟು ಬೇಕೋ ಅಷ್ಟನ್ನು ನಾವು ನಿಖರವಾಗಿ ಕೊಟ್ಟಿದ್ದೆ ಆದಲ್ಲಿ ಉತ್ಪಾದನೆಯೂ ಜಾಸ್ತಿ ಮಾಡ್ಬೋದು, ಖರ್ಚು ಕಡಿಮೆ ಮಾಡ್ಬೋದು, ಗುಣಮಟ್ಟದ ಒಂದು ಆದಾಯನ ಪಡಿಬೋದು.
ಒಳ್ಳೆ ಫಸಲನ್ನ ಪಡಿಬಹುದು, ಮಾಡ್ಬೋದು. ಹ್ಮ್ ಹ್ಮ್.
ಸೊ ಹಾಗಾಗಿ ಕೃಷಿ ಅರಣ್ಯ ಆಧಾರಿತ ಸಮಗ್ರ ಕೃಷಿ ಪದ್ಧತಿಗಳ ಕಡೆಗೆ ಹೆಚ್ಚಿನ ಒಲವನ್ನು ರೈತರು ಕೊಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ತೇನೆ.
ಸರ್, ಈ ಒಂದು ಸಮಗ್ರ ಕೃಷಿ ಇದ್ರ ಬಗ್ಗೆ ಮಾಹಿತಿ ರೈತರಿಗೆ ಸಿಗ್ಬೇಕು ಅಂತಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು? GKVK ವತಿಯಿಂದ ಏನಾದರೂ ಅವ್ರಿಗೆ ತರಬೇತಿ ಇದೆಯಾ? ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ಸ್ ಕೊಡ್ತಾ ಇದ್ದಾರಾ?
ರೈತರಿಗೆ ಯಾವುದ್ರ ಬಗ್ಗೆ ಬೇಕೋ ಅದ್ರ ತರಬೇತಿ ಕೊಡ್ತಾಗಿ ಪ್ರತಿ ತಿಂಗಳಲ್ಲಿ 4ರಿಂದ 5 ತರಬೇತಿ ನಮ್ಮ ಕೃಷಿ ತರಬೇತಿ ಕೇಂದ್ರ ಇದೆ, ಅಲ್ಲಿ ಕೊಡ್ತಾನೆ ಇರ್ತಾರೆ.
ಹ್ಮ್.
ಅವ್ರು ನೋಂದಣಿ ಮಾಡಿ ಅದನ್ನೂ ತಗೋಬೋದು.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ಅವರು ಪ್ರಾಕ್ಟಿಕಲ್ಲಾಗಿ ನೋಡಲೇಬೇಕು ಅನ್ನೋದಾದರೆ ಈ ಒಂದು ಪ್ರಾತ್ಯಕ್ಷಿಕೆ ಏನಿದೆಯಲ್ಲ ಅದು ಈಗ ಮಾತ್ರ ಅಲ್ಲ, ವರ್ಷದ 365 ದಿವಸನೂ ಇಲ್ಲಿರುತ್ತೆ.
ಹಾ. ಹ್ಮ್. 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 ದಿನನೂ ಬಂದು ನೋಡಬಹುದು, ಡೆಮೋ ಇರುತ್ತೆ.
ನೋಡ್ಬೋದು, ಏನಾದರೂ ಅವ್ರಿಗೆ ಸಮಸ್ಯೆ ಇದ್ರೂ ಕೇಳ್ಬೋದು, ಪರಿಹಾರಗಳನ್ನು ತಗೋಬೋದು.
ಹಾ.
ಮತ್ತು ಕೃಷಿ ಅಂತ ಏನು ಹೇಳಿದರೆ ಕೈ ಮುಟ್ಟಿ ಮಾಡಬೇಕು, ಅನುಭವ ಪಡಿಬೇಕು, ಅದ್ರ ಜೊತೆಗೆ ನೋಡಿ ತಿಳಿ ಮಾಡಿ ಕಲಿ.
ಹೌದು, ಮಾಡಿ ಕಲಿ.
ಸೊ ಈ ಒಂದು ಕಾನ್ಸೆಪ್ಟನ್ನ ತಗೊಂಡಿದ್ದೆ ಆದರೆ ಕೃಷಿನೂ ಕೂಡ ಒಂದು ಲಾಭದಾಯಕ ಉದ್ಯಮ ಅಂತ ಹೇಳ್ಬೋದು. ಸೊ ಇದನ್ನು ಹೆಚ್ಚಿನ ಮಾಹಿತಿ ಪಡಿಬೇಕಾದ್ರೆ ರೈತರಿಗೆ ನಾನು ಆಗಲೇ ಹೇಳಿದೆ, ನನ್ನ ನಂಬರಿಂದನೂ ಬೇಕಾದರೆ ವಾಟ್ಸಪ್ ಮೂಲಕ ಸಂಜೆ ಟೈಮ್ ಮಾಡಿದರೆ ತಿಳ್ಕೊಬೋದು.
ಇವಾಗ
ನನ್ನ ಮೊಬೈಲ್ ಸಂಖ್ಯೆ 9880019697.
ಹೇಳಿ.
ಮತ್ತೊಮ್ಮೆ 9880019697. ಇದಕ್ಕೂ ಬೇಕಾದರೆ ಸಂಪರ್ಕಿಸ್ಬೋದು.
ಓಕೆ, ಇವಾಗ ನಿಮ್ಮ ನಂಬರ್ಗೆ ಸಂಪರ್ಕ ಮಾಡ್ತಾರೆ. ಇನ್ನು ಬೇರೆ ರೀತಿನಲ್ಲಿ ಯಾವ ರೀತಿ ಅದರ ಸಂಪರ್ಕ GKVK?
GKVK ಇನ್ನೂ ಅವ್ರು ಸಂಪರ್ಕ ಮಾಡಬೇಕು ಅನ್ನೋದಾದರೆ ನಮ್ಮ ಒಂದು ಮೇನ್ ರೋಡ್ ಹತ್ರ ಏಟಿಕ್ ಅಂತೇಳಿದೆ. ಸೊ ಅಲ್ಲಿಗೆ ಸಂಪರ್ಕ ಮಾಡಿ ಮಾಹಿತಿನೂ ಪಡಿಬೋದು, ಬುಕ್ಸು ಸಿಗ್ತವೆ, ಅಲ್ಲಿ ನೋಂದಣಿನೂ ಮಾಡಿ ಹೋಗ್ಬೋದು.
ಅಂದ್ರೆ ಸರ್, ಈಗ ನಾರ್ತ್ ಕರ್ನಾಟಕ ಕಡೆಯಿಂದ ಬಿಜಾಪುರ, ಗುಲ್ಬರ್ಗ, ಬಾಗಲಕೋಟೆ ಕಡೆಯವರು ಅವರು ಏನಾದ್ರು ಸಂಪರ್ಕ ಮಾಡಬೇಕು, ಈ GKVKಗೆ ಇಲ್ಲಿ ಬಂದು ಒಂದು ತರಬೇತಿ ತಗೋಬೇಕು ಅಂದ್ರೆ ಯಾವ ರೀತಿಯಾಗಿ?
ಮೊದಲಿಗೆ ಅದೇ ಆಗಲೇ ಹೇಳಿದ್ನಲ್ವಾ, ನಮ್ಮ ವೆಬ್ಸೈಟ್ ಇದೆ.
ಹಾ.
ಆ ವೆಬ್ಸೈಟ್ ಒಳಗಡೆ ಹೋಗಿ ನಂಬರ್ಸ್ ಇದೆ, ಏಟಿಕ್ ನಂಬರ್ ಇದೆ, FTI number ಇದೆ. ಸೊ ಅವುಗಳಿಗೆ ಕಾಲ್ ಮಾಡಾದರೂ ತಗೋಬೋದು, ಇಲ್ಲಾಂದರೆ ಮೇಲ್ ಮೂಲಕ ಆದರೂ ಕಳಿಸಿದ್ರು ಕೂಡ ಅವರು ನೋಂದಣಿ ಮಾಡ್ಬೋದು, ನಂಬರ್ ಸಿಗುತ್ತೆ.
ಮಾಡ್ಬೋದು. ನಂಬರ್ ಸಿಗುತ್ತೆ. ಶೋರ್ ಸರ್, ಇಷ್ಟೊತ್ತು ನಮ್ಮ ಜೊತೆ ಸಮಗ್ರ ಕೃಷಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು.
ತಿಪ್ಟೂರಿಂದ ಬರ್ತಾ ಇದ್ದೀವಿ, ತುಮಕೂರು ಜಿಲ್ಲೆ.
ತಿಪ್ಟೂರಿಂದ ಬರ್ತಾ ಇದ್ದೀರಾ? ಹಾ ಹಾ, ತುಮಕೂರು ಜಿಲ್ಲೆ. ಹಾ ಹಾ ಹಾ
ನಮಗಿಲ್ಲಿ ಬಂದಾಗ ನಮಗೆ ಯಾವ ಥರ ಮಾಹಿತಿ ಸಿಕ್ತು ಅಂದರೆ, ನಾವು ಸಮಗ್ರ ಕೃಷಿಗೆ ಏನು ಮಾಡ್ತಾಯಿದ್ವಿ ಅಂದರೆ, ನಾವು ನೀರಾವರಿಯನ್ನು ನಮ್ಮ ಇದರಲ್ಲಿ ತುಂಬ ವೇಸ್ಟ್ ಮಾಡ್ತಾಯಿದ್ವಿ.
ಹಾ, ಮಾಡ್ತಾ ಇದ್ದೀವಿ, ನಿಜ.
ನೀರನ್ನು ಯಾಕೆ ವೇಸ್ಟ್ ಮಾಡ್ತೀವಿ? ಮಾಹಿತಿ ಕೊರತೆಯಿಂದ.
ಕರೆಕ್ಟ್.
ಮಾಹಿತಿ ಕರೆಕ್ಟಾಗಿದ್ದರೆ ಏನು ಈಗ ಏನಾಯ್ತು ಅಂದರೆ ರೈತರಿಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತಾ ಇಲ್ಲ.
ಹಾ, ಸಿಗ್ತಾ ಇಲ್ಲ.
ರೈತರಿಗೆ ನೀವು ಮೀಡಿಯಾದ ಮುಖಾಂತರ ಹೆಚ್ಚಿನ ಒತ್ತು ಕೊಟ್ಟು ಮಾಡಿದ್ದೇ ಆದರೆ ಅದ್ರಾಗ ನಾವು ಸಕ್ಸಸ್ ಅನುಕೂಲತೆ ಇರುತ್ತೆ.
ಹಾ, ಖಂಡಿತ ಸರ್. ಹ್ಮ್ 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 ಹ್ಮ್
ನಾವು ಟ್ರೈನಿಂಗ್ ಇಲ್ಲಿ ಬಂದಂಥ ಕಾಲದಲ್ಲಿ ಇದನ್ನು ನೋಡೋಕ್ಕಷ್ಟಿಲ್ಲ, ಅಷ್ಟು ಬಂದಿದ್ದೀವಿ ನಾವು.
ಹ್ಮ್. ಓ, ಅಂದ್ರೆ ಸರ್ ನೀವು ಟ್ರೈನಿಂಗ್ ಬಂದಿದ್ದೀರಾ ಇಲ್ಲಿ?
ಇಲ್ಲಿ ಬಂದಿದ್ದು ನಾವು ತಗೊಂಡಿದ್ವಿ.
ಓಹೋ, ಟ್ರೈನಿಂಗ್ ತಗೊಂಡಿದ್ದೀರಾ? ಹಾ ಹಾ, ಏನ್ರ ಬಗ್ಗೆ ಸರ್?
ನಾವು ಇಲ್ಲಿ ಬೆಳೆ ಸಂಪೂರ್ಣ ರಾಗಿ ಸಮಗ್ರ ಕೃಷಿ ಬಗ್ಗೆ ಎಲ್ಲ ಪೂರ್ತಿ ಒಂದು 20 ದಿವಸ ನಾವು ತಗೊಂಡ್ವಿ.
ಸಮಗ್ರ ಕೃಷಿ ಬಗ್ಗೆನೆ. ವಾವ್, ಸೂಪರ್. ಹಾ ಹಾ ಹಾ
ತುಂಬ ಚೆನ್ನಾಗಿ ಮಾಹಿತಿ. ಅದು ಹನುಮಂತಪ್ಪರಿದಾರಲ್ಲ ಸಾಹೇಬ್, ತುಂಬ ನೀಟಾಗಿ ನಮಗೆಲ್ಲ ಎಕ್ಸ್ಪ್ಲೈನ್ ಮಾಡಿಕೊಟ್ರು.
ಹಾ ಹಾ ಹಾ, ಈಗ ಎಕ್ಸ್ಪ್ಲೈನ್ ಮಾಡಿದ್ರು. ಸರಿ.
ಆಮೇಲೆ ನೋಡೋದು ಅರ್ಧ ಇಂಚು ನೀರು ಬರುತ್ತೆ ಅದು, ಅದನ್ನು 4-5 ದಿವಸ ಗುಂಡಿ ಸ್ಟಾಕ್ ಮಾಡ್ಕೊಂಡು ಅದರಿಂದ ನೋಡಿ ಎಷ್ಟು ಬೆಳೆಯನ್ನು ಅದು ಇದು ಸೆನ್ಸಾರ್, ಆಟೋ ಸೆನ್ಸಾರ್ ಮುಖಾಂತರ ನೀರನ್ನು ಮಾಡ್ಕೊಂಡು ಬೆಳೆ ಎಷ್ಟು ಪದ್ಧತಿ ಬೆಳೆದಿದ್ದಾರೆ ಅನ್ನೋದು ನೋಡಿ.
ಹಾ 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 ಹಾ, ಸೆನ್ಸರ್. ಹಾ, ಬೆಳೆದಿದೆ ನೋಡಿ. ಹೌದೌದು.
ಇದಕ್ಕೆ ರಾಸಾಯನಿಕ ಇಲ್ಲ, ಬರೀ ಆರ್ಗ್ಯಾನಿಕ್ಕು ಈ ಥರದಲ್ಲಿ ಬೆಳೆದಿರೋದು ಇದು.
ಹಾ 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 ಹಾ, ಹೌದು ಸರ್, ನೋಡ್ತಾ ಇದ್ದೀವಿ.
ಇದು ನೋಡಿ, ಒಂದು ಚೂರು ರೋಗ ಇಲ್ಲ.
ಹ್ಮ್ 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 ಹ್ಮ್
ರೋಗ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಮಾಹಿತಿಯನ್ನು ರೈತರಿಗೆ ಹೆಚ್ಚಿನದಾಗಿ ನಿಮ್ಮ ಮುಖಾಂತರ ಕೊಟ್ಟಿದ್ದೇ ಆದರೆ, ಇದು ಫಸ್ಟು ನಾವು ಬಂದು ನೋಡಿದ್ವಲ್ಲ, ತುಂಬ ಚಿಕ್ಕದಾಗಿತ್ತು, ಕಸ ಸಿಕ್ಕಾಬಿಟ್ಟೈತಿ ಇದರಲ್ಲಿ.
ಹ್ಮ್. ಹಾ ಹಾ ಹಾ, ಹಾ ಹಾ
ಇದರಲ್ಲಿ ಇದು ನೋಡೋಕ್ಕೆ ಆಗ್ತಿರ್ಲಿಲ್ಲ ಬಿಡಿ, ಇದು ಈ ಥರ ಆಗುತ್ತಾ ಅನ್ನೋ ಮಟ್ಟದಲ್ಲಿ ಇದ್ದಿದ್ದು. ಇವತ್ತು ನೋಡಿದ್ರೆ ನಮಗೆ 11 ಗಂಟೆ ನಿಂತ್ಕೊಂಡು ನೋಡೋಣ ಅನ್ನೋಷ್ಟು ಸಂತೋಷ ಇದೆ, ಖುಷಿ ಆಗ್ತಾ ಇದೆ.
ಹಾ ಹಾ, ಖುಷಿ ಆಗ್ತಾ ಇದೆ. ಹಾ, ಇಲ್ಲ,
ನೋಡಿ, ಒಂದು ಚೂರು ರೋಗ ಇಲ್ಲ. ಬೆಂಡೆ ಗಿಡ ಈ ಪೀರಿಯಡಲ್ಲಿ ಬೆಳೆಯೋದು ತುಂಬ ಕಷ್ಟ, ರೋಗ ಜಾಸ್ತಿ ಬರುತ್ತೆ, ಅದಕ್ಕೆ ಹುಳ ಜಾಸ್ತಿ.
ಕಷ್ಟ ಇದೆ. ಹೌದಾ? ಹಾ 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 ಹಾ
ನೋಡಿ, ಆದ್ರೂ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ನಾವು ತಿಳ್ಕೋಬೇಕು.
ಹಾ, ತಿಳ್ಕೊಬೇಕು. ಹೌದು ಸರ್, ಹೌದು.
ಈಗ ಬರ್ತೀವಿ, ನೋಡ್ತೀವಿ, ಕೃಷಿ ಮೇಳವಂತೆ ಅಂತ ಹೋಗ್ತೀವಿ, ಅದರಲ್ಲಿ ಏನೂ ಇಲ್ಲ.
ಹ್ಮ್, ಹೌದು, ಹೌದು,
ಪರಿಪೂರ್ಣವಾದ ವಿಚಾರವನ್ನು ನಾವು ತಿಳ್ಕೋಬೇಕು.
ತಿಳ್ಕೊಬೇಕು ಸರ್.
ತಿಳ್ಕೊಂಡಿದ್ದೆ ಆದ್ರೆ ನಾವು ಸಕ್ಸಸ್ ಆಗ್ತೀವಿ.
ಹೌದು, ಅದಕ್ಕಂತಾನೆ ಮಾಹಿತಿ ನೀಡೋದಿಕ್ಕಂತಾನೆ ಸ್ಟಾಫ್ ಇದ್ದಾರೆ.
ಸ್ಟಾಫ್ ಇದ್ದಾರೆ, ಎಲ್ಲ ವ್ಯವಸ್ಥೆನೂ ಮಾಡ್ತಾರೆ, ಇಲ್ಲೇನು ಯಾವುದೇ ಸಮಸ್ಯೆ ಇಲ್ಲ.
GKVK ಮೇಳ ನಡೀತಾ ಇದೆ. ಪೇಷನ್ಸ್ ಆಗಿ ತಿಳ್ಕೊಬೇಕು.
ತಿಳ್ಕೋಬೇಕು, ಸಮಾಧಾನ ಭಾಳ ಮುಖ್ಯ ರೈತರಿಗೆ.
ಹೌದು, ಮುಖ್ಯ.
ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಏನೀಗ ನಮ್ಮ ಕಡೆ ಅನ್ನೋದು ನೀರು ಜಾಸ್ತಿ ಬರುತ್ತಲ್ಲ, ಕರೆಂಟ್ ಬಂತು ನೀರು ಸ್ಟಾರ್ಟ್ ಮಾಡು, ಅದು ಎಲ್ಲಿಗೆ ಹೋಗುತ್ತೋ ಏನಾಗುತ್ತೋ ಯಾರೂ ನಾವು ಗಮನ ಹಾಕ್ತಾ ಇಲ್ಲ.
ಹಾ ಹಾ, ಹೌದು
ಸಂಪೂರ್ಣವಾದ ಬೆಳೆ ಬೆಳೆಯೋಕೆ ಹೋಗ್ತಾ ಇಲ್ಲ.
ಹೌದು.
ಕೆಲವು ಕಡೆ ಬರೀ ಅಡಿಕೆ ಇಲ್ಲ ತೆಂಗು ಎರಡೇ, ಇನ್ನೇನಿಲ್ಲ.
ಹ್ಮ್, ಅಷ್ಟೇ. ಹಾ ಹಾ,
ಮಳೆ ಬಂದರೆ ರಾಗಿ ಹಾಕ್ತಾರೆ, ಅದಕ್ಕೆ ತಗೊಂಡೋಗ್ತೀನಿ DAP ಅದು ಇದು ರಾಸಾಯನಿಕ ಗೊಬ್ಬರ ಹಾಕೋದು.
ಹ್ಮ್ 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 ಹ್ಮ್,
ಅಷ್ಟು ಬಿಟ್ಟರೆ ಕೊಟ್ಟಿಗೆ ಗೊಬ್ಬರ ಆಗಲಿ, ಇನ್ನು ಎರೆಹುಳಿನ ಗೊಬ್ಬರ ಆಗಲಿ, ಇದ್ರ ಬಗ್ಗೆ ಮಾಹಿತಿ ತಗೊಂಡು ಯಾರೂ ಮಾಡಲ್ಲ.
ಮಾಡ್ತಾ ಇಲ್ಲ. ಹಾ ಹಾ, ಹೌದು ಸರ್, ಶೋರ್, ನಿಜ.
ಇಲ್ಲಿ ಬಂದು ಟ್ರೈನಿಂಗ್ ತಗೊಂಡು ಹೋದರೆ 100% ಮಾಡ್ತೀವಿ, ಎಲ್ಲ ವ್ಯವಸ್ಥೆ ಸಿಗುತ್ತೆ. ಇಲ್ಲಿ ಎರೆಹುಳಿದಂತೂ ತುಂಬ ಪ್ರಾತ್ಯಕ್ಷಿಕೆ ಇದೆ ಇಲ್ಲಿ.
ಹೌದಾ? ಹಾ ಹಾ ಹಾ, ಇದಕ್ಕೂ ಇದೆ.
ಇಲ್ಲಿ ಪ್ರತಿಯೊಂದು ಬೆಳೆಯೋದು ಮಾಹಿತಿ ಚೆನ್ನಾಗಿದೆ ಇಲ್ಲಿ.
ಹ್ಮ್ ಹ್ಮ್, ರೈತರು ಇದನ್ನ ಉಪಯೋಗ ಮಾಡ್ಕೋಬೇಕು.
ಅದರಿಂದ ಅಷ್ಟು ಉಪಯೋಗ ಮಾಡ್ಕೋಬೇಕು.
ಹೌದು.
ಉಪಯೋಗ ಮಾಡ್ಕೊಂಡಿದ್ದೆ ಆದರೆ ನಾವು ಕೃಷಿಲಿ ಪಾಸ್ ಕಾಣ್ತೀವಿ.
ಹ್ಮ್ ಹ್ಮ್, ಸಕ್ಸಸ್ ಅನ್ನ ಕಾಣ್ತೀವಿ.